Chandana Vahiniಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka Startup Champions, ನವ ಭಾರತದ ಶಿಲ್ಪಿಗಳು. ನಾನು ಅಮೃತಾ ಯಾದವ್. ತಂತ್ರಜ್ಞಾನ ಇವತ್ತು ಬೃಹತ್ ಶಕ್ತಿಯಾಗಿದೆ. ತಂತ್ರಜ್ಞಾನ ಕ್ಷೇತ್ರದಲ್ಲಿ ಆವಿಷ್ಕಾರಕ್ಕೆ ಕೊನೆಯೂ ಇಲ್ಲ, ಮಿತಿಯೂ ಇಲ್ಲ. ಇವತ್ತಿನ ದಿನ ಎಲ್ಲಾ ಕ್ಷೇತ್ರಗಳಲ್ಲಿಯೂ ತಂತ್ರಜ್ಞಾನದ ಬಳಕೆ, ಅವಶ್ಯಕತೆ, ಅನುಕೂಲಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ. ಇನ್ನು ನಮ್ಮ ದೈನಂದಿನ ಬದುಕಿನಲ್ಲೂ ನಾವು ಮಾಡುವಂತಹ ಪ್ರತಿಯೊಂದು ಕೆಲಸ ಕಾರ್ಯಗಳಿಗೂ ನಾವು ಟೆಕ್ನಾಲಜಿ ಮೇಲೆ ಡಿಪೆಂಡ್ ಆಗಿದ್ದೀವಿ. ಇದು ನಮ್ಮ ಲೈಫ್ನ, ಲೈಫ್ ಸ್ಟೈಲ್ನ ಮತ್ತಷ್ಟು ಈಸ್ ಮಾಡ್ತಾ ಪ್ರೊಡಕ್ಟಿವ್ ಆಗಿ ಮಾಡ್ತಾ ಇದೆ. ಇವತ್ತಿನ ಕಾಲಕ್ಕೆ ಯಾವುದು ತುಂಬಾ ಬೆಲೆ ಬಾಳುವಂಥದ್ದು ಅಂತ ಅಂದ್ರೆ ಅದು ಇನ್ಫಾರ್ಮೇಶನ್ ಅಥವಾ ಮಾಹಿತಿಯಾಗಿದೆ. ಮಾಹಿತಿ ತಂತ್ರಜ್ಞಾನದಲ್ಲಿ ಸಾಕಷ್ಟು ಬೇಡಿಕೆ ಮತ್ತು ಬೆಳವಣಿಗೆ ಎರಡನ್ನೂ ನಾವು ನೋಡ್ತಾ ಇದ್ದೀವಿ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು I T ಸೆಕ್ಟರ್ನಲ್ಲಿ ಟೆಕ್ನಾಲಜಿ ಇನ್ಫ್ಲೂಯೆನ್ಸ್ ಹಾಗೂ I T infrastructure ಬಗ್ಗೆ ಮಾತಾಡ್ತಾ ಇದ್ದೀವಿ. ಕಾರ್ಯಕ್ರಮದಲ್ಲಿ ಇವತ್ತು ಎರಡು ಸಕ್ಸಸ್ಫುಲ್ ಕಂಪನಿಯ ಫೌಂಡರ್ಸ್ ನಮ್ಮ ಜೊತೆ ಇದ್ದಾರೆ. ಇವರು ಸುಮಾರು ವರ್ಷಗಳ ಹಿಂದೆ ತಮ್ಮ ಕಂಪನಿಗಳನ್ನ ಶುರು ಮಾಡಿ ಇವತ್ತು ಸಾಕಷ್ಟು ಹೊಸ ಕಂಪನಿಗಳಿಗೆ ಮಾದರಿಯಾಗಿದ್ದಾರೆ ಅಂತಲೇ ಹೇಳಬಹುದು. ಮೊದಲಿಗೆ ಸೈನ್ ಡೆಸ್ಕ್ನ ಸಿಇಒ ಅಂಡ್ ಫೌಂಡರ್ ಆಗಿರುವ ಕೃಪೇಶ್ ಭಟ್ ಅವರಿದ್ದಾರೆ. ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಹಾಗೆ ಸಿಗ್ಮಾ ನೆಟ್ವರ್ಕ್ಸ್ನ ಫೌಂಡರ್ ಹಾಗೂ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವ ಶರಣ್ ಪುಣಚ ಅವರಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಓಕೆ ಕೃಪೇಶ್ ಸರ್, ನಿಮ್ಮ ಕಂಪನಿ ಹೆಸರು ಸೈನ್ ಡೆಸ್ಕ್ ಹೆಸರೇ ಹೇಳೋ ಹಾಗೆ ಒಂದು ಪೇಪರ್ಲೆಸ್ ಅಥವಾ ಡಿಜಿಟಲ್ ಡಾಕ್ಯುಮೆಂಟೇಶನ್ ಕ್ರಿಯೇಷನ್ ಮಾಡ್ತಾ ಇದೆ. ಇವತ್ತು ಒಂದು ಹಳ್ಳಿ ತಾಲೂಕ್ ಲೆವೆಲಿಂದ ಹಿಡಿದು ಎಲ್ಲ ಕಡೆ ಎಲ್ಲ ಡಿಪಾರ್ಟ್ಮೆಂಟ್ಗಳಲ್ಲಿ ನಾವು ಡಾಕ್ಯುಮೆಂಟೇಶನ್ ಇರ್ಬೋದು, ಡೇಟಾಬೇಸ್ ಎಲ್ಲವೂ ಈಸಿಯಾಗಿ ಹೋಗ್ತಾ ಇದೆ ಡಿಜಿಟಲೈಸೇಷನ್ ಆಗಿರೋದ್ರಿಂದ. ಸೊ ಡಾಕ್ಯುಮೆಂಟೇಶನ್ ಅಂತ ಬಂದಾಗ ನಿಮ್ಮ ಯಾವೆಲ್ಲ ಕೆಟಗರಿಯಲ್ಲಿ ನಿಮ್ಮ ಕಂಪನಿ ವರ್ಕ್ ಮಾಡ್ತಾ ಇದೆ, ನಿಮ್ಮ ಕಂಪನಿ ಬಗ್ಗೆ ಮತ್ತೆ ವರ್ಕ್ ಪ್ರಾಸೆಸ್ ಬಗ್ಗೆ ಡೀಟೇಲ್ಡ್ ಆಗಿ ಹೇಳಿ.
ಒಂದೀಗ ನೀವು ಬ್ಯಾಂಕಿಂದ ಒಂದು ಲೋನ್ ತೊಗೋಬೇಕು ಅಂದರೆ ಸುಮಾರು ಪ್ರಾಸೆಸ್ ಇರುತ್ತೆ. ನೀವು ಅಪ್ಲಿಕೇಶನ್ ಫಾರ್ಮ್ ಫಿಲಪ್ ಮಾಡಬೇಕು, ಆಮೇಲೆ ಲೋನ್ ಡಾಕ್ಯುಮೆಂಟ್ಗೆ ಯಾರ್ಯಾರು ಅಪ್ಲಿಕೆಂಟ್ಸ್ ಇದ್ದರೆ ಎಲ್ಲರದ್ದು ಸಿಗ್ನೇಚರ್ ಆಗಬೇಕು, ಆಮೇಲೆ supporting documents, K Y C ಅಂತ ಹತ್ತಾರು ಪ್ರೊಸೀಜರ್ಗಳಿರುತ್ತೆ. ಸೊ ನಾವು ಅದನ್ನೆಲ್ಲ ಒಂದು ನಾಲ್ಕೈದು ದಿನದಲ್ಲಿ ಆಗುವಂಥ ಪ್ರಾಸೆಸನ್ನು ಒಂದು ನಾಲ್ಕರಿಂದ ಐದು ನಿಮಿಷದಲ್ಲಿ ಮುಗಿಸೋ ಅಷ್ಟು ಬೇಗ ಆಗೋ ರೀತಿಯ ಒಂದು ಟೆಕ್ನಾಲಜಿ ಡೆವಲಪ್ ಮಾಡಿದ್ದು. ಸುಮಾರು ಎಲ್ಲ ಬ್ಯಾಂಕ್ಗಳು, ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಗಳು ಮತ್ತು ಕಾರ್ಪೊರೇಟ್ ಹೌಸ್ಗಳು ಯೂಸ್ ಮಾಡ್ತಾರೆ. ನಾವು ಸುಮಾರು ಮೂರು ನಾಲ್ಕು ಕೋಟಿ ಗಟ್ಟಲೆ ಡಾಕ್ಯುಮೆಂಟ್ಗಳನ್ನು ಪ್ರತಿ ವರ್ಷ ಪ್ರಾಸೆಸ್ ಮಾಡ್ತೀವಿ. ಅಂದರೆ ಇದರಿಂದ ಎರಡು ಅನುಕೂಲ. ಒಂದು, ನೀವು ಆ್ಯಕ್ಚುಲಿ ನಿಮ್ಮ ಟೈಮ್ ಉಳಿಯುತ್ತೆ, ನೀವು ಬ್ಯಾಂಕ್ ಹೋಗಬೇಕಾಗಿಲ್ಲ, ಇಲ್ಲ ಬ್ಯಾಂಕ್ ರೆಪ್ರೆಸೆಂಟೇಟಿವ್ ನಿಮ್ಮ ಮನೆ ಬರಬೇಕಾಗಿಲ್ಲ. ಹಾಗೆ ಯಾವುದೋ ಒಂದು ಇನ್ಶೂರೆನ್ಸ್ ತೊಗೋಬೇಕು ಅಂದರೆ ನಿಮ್ಮದು ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಮೊಬೈಲ್ ಫೋನಲ್ಲೇ ಕೊಡ್ಬೋದು, ಸೈನ್ ಮಾಡ್ಬೋದು. ಆಮೇಲೆ ನಾವು ಅಡ್ವಾನ್ಸ್ ಟೆಕ್ನಾಲಜಿ ಎಲ್ಲ ಯೂಸ್ ಮಾಡ್ತೀವಿ. ಒಂದು ಆಧಾರ್ ಯೂಸ್ ಮಾಡ್ಕೊಂಡು ನೀವು ಸೈನ್ ಮಾಡ್ಬೋದು, ಅದು ಲೀಗಲಿ ಕೋರ್ಟಲ್ಗಳು ಕೂಡ ಅಕ್ಸೆಪ್ಟ್ ಮಾಡ್ಕೋತಾರೆ ಇವತ್ತು. ಹಾಗೆ ಈಗ ಫೇಸ್ ಮ್ಯಾಚು, ಲೈವ್ನೆಸ್ ಡಿಟೆಕ್ಷನ್ನು ಅಂತೆಲ್ಲ ನೀವು ಆ್ಯಕ್ಚುಲಿ ಕ್ಯಾಮರಾ ಫ್ರಂಟಲ್ಲಿರೋರು ಅದೇ ಪರ್ಸನ್ನ ಅಂತ ನಾವು ಡಿಜಿಟಲಿ ಅಥೆಂಟಿಕೇಟ್ ಮಾಡ್ತೀವಿ. ಫ್ರಾಡ್ಗಳು ಕಡಿಮೆ ಆಗುತ್ತೆ. ಸೊ ನೀವು ಯಾವ ಲೊಕೇಶನಲ್ಲಿ ಇದ್ದೀರಾ, ನೀವು ಮನೆಯಲ್ಲೇ ಮನೆಯಲ್ಲೇ ಇದ್ದೀರಾ, ಇಲ್ಲ ನೀವು ಆಫೀಸಲ್ಲಿ ಇದ್ದೀರಾ, ಇಲ್ಲ ಬೇರೆ ಯಾವುದೋ ಕಡೆಯಿಂದ ಯಾರು ನಿಮ್ಮ ಹೆಸರಲ್ಲಿ ಲೋನ್ ತೊಗೋತಾ ಇದ್ದೀರಾ ಅನ್ನೋ ರೀತಿ ಫ್ರಾಡ್ ಡಿಟೆಕ್ಷನ್ ಎಲ್ಲ ಮಾಡ್ತೀವಿ ನಾವು.
ಹ್ಮ್
ಸೊ ಅದರಿಂದ ನಿಮಗೆ ಈಗ ನಮ್ಮ ಕಸ್ಟಮರ್ಗಳಿಗೆ ಟೈಮ್ ಉಳಿಯುತ್ತೆ ಮತ್ತು ಹಣ ಉಳಿಯುತ್ತೆ. ಅದು ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕಾಗತ್ತೆ ಅವ್ರು ಇದನ್ನೆಲ್ಲ ಮ್ಯಾನ್ಯುಯಲಾಗಿ ಯಾರನ್ನೋ ಕಳಿಸಿ ಒಂದು ಕಸ್ಟಮರ್ ವೆರಿಫಿಕೇಷನ್ ಮಾಡಬೇಕು, ಡಾಕ್ಯುಮೆಂಟ್ ಸೈನ್ ಮಾಡಬೇಕು ಅಂದರೆ ನಾವು ಅದನ್ನು ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಮೊಬೈಲ್ ಆ್ಯಪ್ ಮಾಡ್ಬೋದು, ಇಲ್ಲ ಆನ್ಲೈನಲ್ಲಿ ಮಾಡ್ಬೋದು, ಆ ರೀತಿ ಮಾಡ್ತೀವಿ. ಸೊ ಅದರಿಂದ ನಿಮಗೆ ಕಂಪ್ನಿಗಳಿಗೆ ಮುಖ್ಯವಾಗಿ ಲಾಭ ಆಗೋದೇನು ಅಂದರೆ ವಾರಗಟ್ಟಲೆ ಬೇಕಾಗಿರೋ ಪ್ರಾಸೆಸನ್ನು ನಾವು ಒಂದು ದಿವಸದಲ್ಲಿ ಇಲ್ಲ ಒಂದು ಗಂಟೆಯಲ್ಲಿ ಮುಗಿಸ್ಕೊಡ್ತೀವಿ.
Okay, so time saving and secured ಆಗೂ ಇರುತ್ತೆ.
ಹಾಂ, ಕರೆಕ್ಟ್.
ಓಕೆ
ಸೆಕ್ಯೂರಿಟಿನೂ ಇರುತ್ತೆ, ಫ್ರಾಡ್ ಪ್ರಿವೆನ್ಷನ್ ಆಗುತ್ತೆ, ಮತ್ತು ನಿಮಗೆ ಹಣನೂ ಕಡಿಮೆ ಆಗುತ್ತೆ. ನಿಮಗೆ ಆ್ಯಕ್ಚುಲಿ ಈಗ ಪ್ರಾಸೆಸಿಂಗ್ ಡಾಕ್ಯುಮೆಂಟ್ ಎಲ್ಲ ಚಾರ್ಜ್ ಮಾಡ್ತಾರೆ ಕೆಲವು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಗಳು, ಅದು ಕೂಡ ಕಡಿಮೆ ಆಗ್ತಾಯಿದೆ ಇವಾಗ.
ಹ್ಮ್
ಯಾಕೆ ಅಂದರೆ ಈಗ ಟೆಕ್ನಾಲಜಿನಲ್ಲಿ ನೀವು ಒಂದು ಸಾರಿ ಡೆವಲಪ್ ಮಾಡಿದ ಮೇಲೆ ನೀವು ಅದನ್ನೇ ರೀಯೂಸ್ ಮಾಡ್ತೀರಾ, ನಿಮಗೆ ಮ್ಯಾನ್ಯುಯಲ್ ಲೇಬರ್ ವರ್ಕ್ ತುಂಬ ಕಡಿಮೆ ಆಗುತ್ತೆ. ಸೊ ಅದರಿಂದ ಹಣ ಮತ್ತು the time ಮತ್ತು ಸೆಕ್ಯೂರಿಟಿ ಮೂರು ಸಾಲ್ವ್ ಆಗುತ್ತೆ.
ಓಕೆ, ಇದ್ರ ಬಗ್ಗೆ ಇನ್ನಷ್ಟು ಮಾತಾಡ್ತೀನಿ ಸರ್. ಇನ್ನು ಸಿಗ್ಮಾ ನೆಟ್ವರ್ಕ್ಸ್ ಬಹಳಷ್ಟು ವರ್ಷಗಳಿಂದ ಸಾಕಷ್ಟು ಸಂಸ್ಥೆಗಳಿಗೆ I T ಸರ್ವಿಸಸ್ನ ಪ್ರೊವೈಡ್ ಮಾಡ್ತಾ ಬಂದಿದ್ದೀರಾ. ಇವತ್ತಿನ ಕಾಲಕ್ಕೆ I T infrastructure ಪಾತ್ರ ಏನಿದೆ ತುಂಬಾನೇ ದೊಡ್ಡದಾಗಿದೆ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ?
ಸೊ I T infrastructure ಅಂದರೆ ಈಗ ನಮ್ಮ ಬೇಸಿಕ್ಲಿ ನಾವು ಇವಾಗ ಎಲ್ಲೇ ಯಾವುದೇ ಒಂದು ಇನ್ಸ್ಟಿಟ್ಯೂಷನ್ಸ್ ಹೋದ್ರೂ, ಯಾವುದೇ ಒಂದು ಸಂಸ್ಥೆಗೆ ಹೋದರೆ I T ಮುಖ್ಯವಾದಂಥ ಪಾತ್ರವನ್ನು ವಹಿಸುತ್ತೆ. ಹೆಂಗೆ ಅಂದರೆ ಇವಾಗ ಒಂದು ಕಂಪ್ಯೂಟ್ರ್ ಯೂಸ್ ಮಾಡೋದ್ರಿಂದ ಹಿಡಿದು ನಿಮ್ಮ ಇಂಟರ್ನೆಟ್ಟಿಂದ ಹಿಡಿದು ಬ್ಯಾಕ್ ಬೋನ್, ಇವಾಗ ಒಂದು ಆಧಾರ್ ಕಾರ್ಡ್ ತೊಗೊಂಡ್ರು ಆ ಆಧಾರ್ ಕಾರ್ಡ್ದು ನಿಮ್ಮ ಇನ್ಫಾರ್ಮೇಷನ್ ಒಂದು ಕಡೆ ಸ್ಟೋರ್ ಆಗುತ್ತೆ ಅಂದರೆ ಅದು I T ಸಂಬಂಧಪಟ್ಟಿರೋದು.
ಹ್ಮ್
ಆ ಸ್ಟೋರ್ ಆಗುವಂಥ ಮಾಹಿತಿಗಳನ್ನ ನಾವು ಸ್ಟೋರೇಜ್ ಸೊಲ್ಯೂಷನ್ನು, ಕ್ಲೌಡ್ ಸೊಲ್ಯೂಷನ್ಸಲ್ಲಿ ಸ್ಟೋರ್ ಮಾಡ್ತೀವಿ.
ಹ್ಮ್ ಹ್ಮ್
ಸೊ ನಮಗೆ ಈ ಬರೀ ಇವಾಗ ಆಧಾರ್ ಕಾರ್ಡ್ ಯೂಸ್ ಮಾಡೋರ್ಗಿರುತ್ತೆ, ಇದೊಂದು ಆಧಾರ್ ಕಾರ್ಡ್ ಒಂದು ಪೇಪರ್ ಮಾತ್ರ, ನಮ್ಮದೊಂದು ನಂಬರ್ ಮಾತ್ರ. ಬಟ್ ನಿಮ್ಮ ಮಾಹಿತಿಯನ್ನು ಆ ಸೆಕ್ಯೂರಿಟಿ ಡಿವೈಸ್, ಸೈಬರ್ ಸೆಕ್ಯೂರಿಟಿ ಫ್ರಾಡಿಂದ ತಪ್ಪಿಸ್ಕೊಳೋಕ್ಕೆ ಏನೇನೆಲ್ಲ ಇದು ಮಾಡ್ಬೋದು, ನಿಮ್ಮ ಡೇಟಾ ಸೆಕ್ಯೂರಿಟಿ ಆಗಿ ಇಡೋದಕ್ಕೆ ನಾವೊಂದು I T infrastructure develop ಮಾಡ್ತೀವಿ.
ಹ್ಮ್
ಅದು ಡೇಟಾ ಸೆಂಟರ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಕ್ಲೌಡ್ ಸರ್ವಿಸಸ್ ಅಂತ ಹೇಳ್ತೀವಿ, ಆ ಥರ ಆಗಿರ್ಬೋದು. ಇದು ಎಕ್ಸಾಂಪಲ್ ಆಧಾರ್ ಕಾರ್ಡ್ ಅಂತ ತೊಗೋಬೋದು. ಹಾಗೆ I T infrastructure ಇವಾಗ I T companies ಇದೆ, ದೊಡ್ಡ ದೊಡ್ಡ ಕಂಪ್ನೀಸು ಇಂಡಿಯಾಗೆ ಬರುತ್ತೆ. ಅವ್ರಿಗೆ ಫಸ್ಟು ಬಂದಾಗ ಅವ್ರಿಗೊಂದು ನಾನ್ನೂರು ಜನಕ್ಕೆ ಐನೂರು ಜನಕ್ಕೆ ಸೀಟಿಂಗ್ ಬೇಕಾಗ್ತದೆ. ಒಂದು ಐನೂರು ಜನಕ್ಕೆ I T infrastructure develop ಮಾಡುವಾಗ ನಾವು ಸ್ಟಾರ್ಟಿಂಗಿಂದ ಅದಕ್ಕೆ ಫೈರ್ ಆ್ಯಂಡ್ ಸೇಫ್ಟಿ ಇರ್ಬೋದು, ಸರ್ವೆಲೆನ್ಸ್ ಸಿಸ್ಟಮ್ಸ್ ಇರ್ಬೋದು, ಡೇಟಾ ನೆಟ್ವರ್ಕಿಂಗ್ ಇರ್ಬೋದು, ಇಂಟರ್ನೆಟ್ ಸರ್ವೀಸಸ್ ಆಗಿರ್ಬೋದು, ಅವ್ರಿಗೆ ಸೈಬರ್ ಸೆಕ್ಯೂರಿಟಿ ಆಗಿರ್ಬೋದು, ಆಮೇಲೆ ಸ್ವಿಚ್ಚಿಂಗ್ ಆಗಿರ್ಬೋದು, ಮತ್ತು ರೌಟಿಂಗ್ ಆಗಿರ್ಬೋದು, ಇದನ್ನೆಲ್ಲ ನಾವು I T ಇನ್ಫ್ರಾಸ್ಟ್ರಕ್ಚರ್ಸಲ್ಲಿ ಮಾಡಿಕೊಡ್ತೀವಿ.
ಓಕೆ.
ಈ ಬರೀ I T companies ಅಲ್ಲದೆ ಇವಾಗ ಯಾವುದೇ ಸ್ಕೂಲ್ಸ್ ಆ್ಯಂಡ್ ಕಾಲೇಜಸ್ ಆಗಿರ್ಬೋದು, ಸ್ಕೂಲ್ಸ್ ಆ್ಯಂಡ್ ಕಾ ಹೋಟೆಲ್ಸ್ ಆಗಿರ್ಬೋದು, ಫೈವ್ ಸ್ಟಾರ್ ಹೋಟೆಲ್ಸ್ ಆಗಿರ್ಬೋದು, ಇವ್ರಿಗೆ ಗ್ರಾಹಕರ ಮಾಹಿತಿ ಅನ್ನೋದೇ ಬಿಸ್ನೆಸ್. ಈಗ ಒಂದು ಸಂಸ್ಥೆಯಿಂದ ಇನ್ನೊಂದು ಸಂಸ್ಥೆಗೆ ಗ್ರಾಹಕರ ಮಾಹಿತಿಯನ್ನು ನಾವು ಅದು ಎಷ್ಟು ಸೆಕ್ಯೂರಿಟಿಯಾಗಿ ಇಟ್ಕೋಬೋದು, ಅದನ್ನು ನಾವು ಅದಕ್ಕೆ ಫೈರ್ವಾಲ್ ಅಂತ ಒಂದು ಡಿವೈಸ್ ಹಾಕ್ತೀವಿ.
ಹ್ಮ್ ಹ್ಮ್
ಫೈರ್ವಾಲ್ ಅನ್ನೋದು ಒಂದು ಸೈಬರ್ ಸೆಕ್ಯೂರಿಟಿ ಡೇಟಾನ ಪ್ರಿವೆನ್ಷನ್ ಮಾಡೋವಂಥ ಒಂದು ಯಂತ್ರ ಆಗಿರುತ್ತೆ. ಈಗ ನಮ್ಮ ಸಂಸ್ಥೆ ಯಾವುದೇ ಒಂದು ಸಂಸ್ಥೆ ಹೊರಗಡೆ ಒಂದು ಸೆಕ್ಯೂರಿಟಿನ ಇಟ್ಟಿರ್ತೀವಿ. ಏನಕ್ಕೆ ಸೆಕ್ಯೂರಿಟಿನ ಇಟ್ಟಿರ್ತೀವಿ ಅಂದರೆ ನಮ್ಮ ಗೇಟ್ ಒಳಗಡೆ ಯಾರೂ ಬರಬಾರ್ದು, ಮಾಹಿತಿ ಇಲ್ಲದೆ ಬರಬಾರ್ದು, ಅದಕ್ಕೆ ಒಬ್ಬರನ್ನ ನೇಮಕ ಮಾಡಿರ್ತೀವಿ. ಅದೇ ಥರ ನಮ್ಮ ಒಂದು ಡೇಟಾ, ಈಗ ನಮ್ಮ ಜಿಮೇಲ್ ಆಗಿರ್ಬೋದು, ಗೂಗಲಲ್ಲಿ ನಾವು ಯೂಸ್ ಮಾಡುವಂಥ ಡೇಟಾ ಆಗಿರ್ಬೋದು, ಈಗ ನಮ್ಮ ಬ್ಯಾಂಕಿಂಗ್ ಇರ್ಬೋದು, ನಮ್ಮ ಡಾಕ್ಯುಮೆಂಟೇಷನ್ ಇರ್ಬೋದು, ನಮ್ಮ ಎಲ್ಲ ಸ ನಮ್ಮ ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಇದನ್ನು ಒಂದು ಸೆಕ್ಯೂರಿಟಿ ಆಗಿ ಇಡೋದಕ್ಕೆ ನಾವು ಸೈಬರ್ ಸೆಕ್ಯೂರಿಟಿಯಲ್ಲಿ ಫೈರ್ವಾಲ್ ಅನ್ನೋ ಒಂದು ಯಂತ್ರನ ಎಲ್ಲ I T ಕಂಪ್ನೀಸಲ್ಲಿ ಮಾಡ್ತೀವಿ.
ಹ್ಮ್ ಓಕೆ.
ಇನ್ಫ್ರಾಸ್ಟ್ರಕ್ಚರ್ಗೆ ಬಂದಾಗ ಈಗ ಬೇಸಿಕ್ಲಿ ಒಂದು ಫ್ಲೋರ್ ಅಂತ ಬಂದಾಗ ಒಂದು ಖಾಲಿ ಫ್ಲೋರಲ್ಲಿ ನಾವು ಏನೇನು ಮಾಡ್ಬೋದು ಅಂದರೆ, ಇವಾಗ ಎಂಪ್ಲಾಯೀಸ್ ಬಂದು ಕೂತು ಅವರ ಸಿಸ್ಟಮ್ ಲ್ಯಾಪ್ಟಾಪ್ಸ್ನ ಓಪನ್ ಮಾಡಿದಾಗ ಅವ್ರಿಗೆ ಇಮಿಡಿಯೇಟಾಗಿ ಅವರವರ ಸಾಫ್ಟ್ವೇರ್ ಆಕ್ಸೆಸ್ ಮಾಡಿಕೊಂಡು ಕೆಲಸ ಮಾಡುವಂಥ ಉಪಯೋಗ ಆಗುವಂಥ I T ಇನ್ಫ್ರಾಸ್ಟ್ರಕ್ಚರ್ನ ನಾವು ಎಲ್ಲ ಸಂಸ್ಥೆಗಳಲ್ಲಿ ಮಾಡ್ತೀವಿ.
ಹ್ಮ್
ಹಾಸ್ಪಿಟಲ್ಸ್ ಆಗಿರ್ಬೋದು, ಸ್ಕೂಲ್ಸ್ ಆಗಿರ್ಬೋದು, ಕಾಲೇಜಸ್ ಆಗಿರ್ಬೋದು, ಗೌರ್ಮೆಂಟ್ ಸೆಕ್ಟರ್ಸ್ ಆಗಿರ್ಬೋದು. ಇವಾಗ ನೀವು ಯಾವುದೇ ಗೌರ್ಮೆಂಟ್ ಸೆಕ್ಟರ್ಸ್ ಹೋದರೂ ಡೇಟಾ ಬೇಕೇ ಬೇಕು. ಈಗ ಕರೆಂಟ್ ಬಿಲ್ಲಿಂದ ಹಿಡಿದು ಟೆಲಿಫೋನ್ ಬಿಲ್ಲಿಂದ ಹಿಡಿದು ಇದೆಲ್ಲ ಒಂದು ಸ್ಟೋರೇಜ್ ಆಗೋದೇ ಒಂದು ಕ್ಲೌಡಲ್ಲಿ, ಒಂದು ಡೇಟಾದಲ್ಲಿ.
ಕರೆಕ್ಟ್.
ಸೊ ನಾವು ಆ ಇನ್ಫ್ರಾಸ್ಟ್ರಕ್ಚರ್ನ ಡೆವಲಪ್ ಮಾಡ್ತೀವಿ.
ಹ್ಮ್ ಹ್ಮ್ ಓಕೆ. ಸೊ ಕೃಪೇಶ್ ಅವರೇ, ಈಗ ಒಂದು ಸಿಸ್ಟಮ್ ಅಂತ ಬಂದಾಗ ಯಾವುದೋ ಒಂದು ಹೊಸ ಕಾನ್ಸೆಪ್ಟ್ ಅಥವಾ ಒಂದು ಹೊಸತನಕ್ಕೆ ಅಡ್ಜಸ್ಟ್ ಆಗೋದು ಅಥವಾ ಅಡಾಪ್ಟ್ ಆಗೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಬಿಗಿನಿಂಗಲ್ಲಿ ಸ್ವಲ್ಪ ಸಮಯ ಕೂಡ ತಗೊಳುತ್ತೆ. ಸೊ ರಿಯಲ್ ವರ್ಲ್ಡ್ ಚಾಲೆಂಜಸ್ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಜಾಸ್ತಿನೇ ಅಂತಲೇ ಹೇಳ್ಬಹುದು. ಸೊ ಯಾವೆಲ್ಲ ಚಾಲೆಂಜಸ್ ಇರುತ್ತೆ ಮತ್ತು ನಿಮ್ಮ ಒಂದು ವರ್ಕಿಂದ ಏನೆಲ್ಲ ಯೂಸ್ ಆಗ್ತಾ ಇದೆ? ಎಸ್ಪೆಷಲಿ ನಾವು ಪೇಪರ್ಲೆಸ್ ಅಂತ ಹೇಳಿದಾಗ ಎನ್ವೈರ್ನ್ಮೆಂಟಲ್ಲಿ ತುಂಬ ಬೆನಿಫಿಟ್ಸ್ ಆಗುತ್ತೆ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ?
ಚಾಲೆಂಜಸ್ ಎಲ್ಲ ಸ್ಟಾರ್ಟಪ್ಗಳಲ್ಲಿ, ಎಲ್ಲ ಬಿಸ್ನೆಸ್ಗಳಲ್ಲಿ ಇರುತ್ತೆ. ಫಸ್ಟ್ ಒಂದು ಮೂರ್ನಾಲ್ಕು ವರ್ಷ ತುಂಬಾ ನಾವು ಎಲ್ಲ ಸ್ಟ್ರಗಲ್ ಪಟ್ವಿ. ನಾವು ಆ್ಯಕ್ಚುಲಿ ಎಲ್ಲ ಟೆಕ್ನಾಲಜಿ ರೆಡಿ ಮಾಡ್ಕೊಂಡ್ವಿ. ಆಮೇಲೆ ಅರ್ಲಿ ಒಂದಿಷ್ಟು ಪೈಲಟ್ ಇಂಪ್ಲಿಮೆಂಟೇಷನ್ ಎಲ್ಲ ಮಾಡಿ ಟೆಸ್ಟ್ ಮಾಡಿದರು. ಬಟ್ ಅಷ್ಟು ಅಷ್ಟಾದ್ರೂ ನಾವು ಎಷ್ಟು ಇನ್ವೆಸ್ಟ್ ಮಾಡ್ತೀವಿ, ಎಷ್ಟು ಖರ್ಚು ಮಾಡ್ತೀವಿ, ಅಷ್ಟು ರೆವಿನ್ಯೂ ಬರಲ್ಲ ಕಂಪ್ನಿಗಳಲ್ಲಿ. ಅದು ಜನರಲಿ ಎಲ್ಲ ಕಂಪ್ನಿಗಳಲ್ಲೂ ಹಾಗೆ ವರ್ಕ್ ಆಗುತ್ತೆ. ನಮ್ಮದು ಇನ್ನೊಂದು ಸ್ವಲ್ಪ ಪ್ರಾಬ್ಲಮ್ ಆಯಿತು, ಯಾಕೆಂದರೆ ಈ ರೀತಿ ಒಂದು ಟೆಕ್ನಾಲಜಿನ ಯಾರೂ ಯೂಸ್ ಮಾಡ್ತಾ ಇರಲಿಲ್ಲ. ಆಮೇಲೆ ತುಂಬ ರಿಲೆಕ್ಟೆನ್ಸ್ ಇರುತ್ತೆ ಹೊಸದ ಏನಾದರೂ ಚೇಂಜ್, ಬದಲಾವಣೆ ಬಂದಾಗ ಅದಕ್ಕೆ ಅಡಾಪ್ಟ್ ಆಗಲಿಕ್ಕೆ.
ಎಸ್ಪೆಷಲಿ the financial ಇನ್ಸ್ಟಿಟ್ಯೂಷನ್ಗಳಲ್ಲಿ ಪ ರೆಗ್ಯುಲೇಷನ್ನು ಆಮೇಲೆ ಲೀಗಲ್ ಕಂಪ್ಲಯನ್ಸು ಅಂತ ಯಾರೂ ತುಂಬ ರಿಸ್ಕ್ ತೊಗೊಳಕ್ಕೆ ರೆಡಿ ಇರಲ್ಲ.
ಹ್ಮ್
ಸೊ ನಮ್ಮ ಕೇಸಲ್ಲಿ ಆ್ಯಕ್ಚುಲಿ ಕೋವಿಡ್ ಟೈಮಲ್ಲಿ ತುಂಬ ಹೆಲ್ಪ್ ಆಯಿತು. ಆ ಟೈಮಲ್ಲಿ ಯಾರೂ ಮನೆಯಿಂದ ಆಚೆ ಹೋಗ್ತಾ ಇರಲಿಲ್ಲ, ಹಾಗಾಗಿ ಸೊ ಟೆಕ್ನಾಲಜಿ ಯೂಸ್ ಮಾಡಲೇಬೇಕಾಗಿತ್ತು.
ಹ್ಮ್
ಸೊ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಒಂದು ಸಾರಿ ಅದು ಸಕ್ಸಸ್ ಟೇಸ್ಟ್ ಮಾಡಿದ ಮೇಲೆ ಮತ್ತೆ ಹಳೆ ಮೆಥಡ್ಗೆ ಯಾರೂ ಹೋಗಲಿಲ್ಲ. ಆದರೆ ಈಗಲೂ ಕೂಡ ತುಂಬ ಇಂಪ್ ಪ್ರಾಬ್ಲಮ್ಗಳು ಅಂದರೆ ಎಸ್ಪೆಷಲಿ ಸ್ಮಾಲ್ ಟೌನ್ಗಳಲ್ಲಿ ಇಲ್ಲ ಸಣ್ಣ ಪುಟ್ಟ ಊರುಗಳಲ್ಲಿ ಇಂಟರ್ನೆಟ್ ಬ್ಯಾಂಡ್ವಿಡ್ತ್ ಪ್ರಾಬ್ಲಮ್ ಇದೆ. ಆಮೇಲೆ ಅದು ಆ್ಯಕ್ಚುಲಿ ಪ್ರಾಪರಾಗಿ ಸರಿ ಕನೆಕ್ಷನ್ ಡ್ರಾಪ್ ಆಗುತ್ತೆ, ಆ ಟೈಮಲ್ಲಿ ಟ್ರಾನ್ಸಾಕ್ಷನ್ ಕಂಪ್ಲೀಟ್ ಆಗಲ್ಲ, ಅದನ್ನು ಮತ್ತೆ ರೀಟ್ರೈ ಮಾಡಬೇಕು. ಸೊ ಆ ಥರದ ಆಪ್ರೇಷ್ನಲ್ ಪ್ರಾಬ್ಲಮ್ಗಳು ತುಂಬ ಇರುತ್ತೆ. ಆಮೇಲೆ ಹೊಸದಾಗಿ ಯಾರೋ ಒಂದು ಟ್ರೈ ಮಾಡಬೇಕು ಅಂತಿದ್ದಾಗ ಅವ್ರು ಆ್ಯಕ್ಚುಲಿ ಡೈರೆಕ್ಟ್ ಕಾಸ್ಟ್ ಅಷ್ಟೇ ಕಂಪೇರ್ ಮಾಡ್ತಾರೆ. ಇದಕ್ಕೆ thirty rupees forty rupees charge ಆಗುತ್ತೆ, ಇದು ನನಗೆ ಎಕ್ಸ್ಟ್ರಾ ಕಾಸ್ಟ್ ಆಗುತ್ತೆ ಅಂತ. ಬಟ್ ನೀವು ಆಗ ನೋಡಿದರೆ ಇಂಡೈರೆಕ್ಟ್ ಕಾಸ್ಟ್ ತುಂಬ ಇರುತ್ತೆ, ಟ್ರಾನ್ಸಾಕ್ಷನ್ ರಿಲೇಟೆಡ್ ಕಾಸ್ಟ್.
ಹ್ಮ್
ನೀವು ಆ್ಯಕ್ಚುಲಿ ಎಲ್ಲೋ ಬ್ಯಾಂಕ್ ಹೋಗಿ ಬರಬೇಕು ಅಂದರೆ ನಿಮಗೆ ಫ್ಯೂಯಲ್ ಕಾಸ್ಟ್ ಆಗ್ಬೋದು, ಇಲ್ಲ ನಿಮ್ಮ ಟೈಮ್ ಹೋಗುತ್ತೆ, ಆಮೇಲೆ ನಿಮ್ಮದು ವೆಹಿಕಲ್ ಮೇಂಟೆನೆನ್ಸ್ ಚಾರ್ಜಸ್ ಚಾರ್ಜಸ್ ಇರುತ್ತೆ, ಆಮೇಲೆ ನಿಮಗೆ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸು ಅದು ಇದು ಅಂತ ಕಲೆಕ್ಟ್ ಮಾಡ್ಕೊಳ್ಳೋದಿರುತ್ತೆ. ಸೊ ಆ ಇಂಡೈರೆಕ್ಟ್ ಕಾಸ್ಟನ್ನು ನೋಡಿದರೆ ಆ್ಯಕ್ಚುಲಿ ಅಡ್ವಾಂಟೇಜ್ ತುಂಬ ಇರುತ್ತೆ. ಸೊ ಅದನ್ನು ಕನ್ವಿನ್ಸ್ ಮಾಡೋದು ನಮಗೆ ಸುಲಭ ಇಲ್ಲ. ಸೊ ಅದೆಲ್ಲ ಆಪ್ರೇಷನಲ್ ಚಾಲೆಂಜಸ್ ಇರುತ್ತೆ. ಆಮೇಲೆ ಎನ್ವೈರ್ನ್ಮೆಂಟ್ ಇಂಪ್ಯಾಕ್ಟು ಈ ಥರ ಇಷ್ಟು ಇಷ್ಟು ನಾವು ವರ್ಷ ಒಂದು ವರ್ಷದಲ್ಲಿ ಒಂದು ಮೂರು ನಾಲ್ಕು ಕೋಟಿ ಡಾಕ್ಯುಮೆಂಟ್ ನೀವು ಡಿಜಿಟೈಸ್ ಮಾಡಿದರೆ ಏನಿಲ್ಲ ಅಂದರೆ ಒಂದು ಮೂವತ್ತು ನಲ್ವತ್ತು ಮ ಲಕ್ಷ ಮರಗಳನ್ನ ಉಳಿಸ್ಬೋದು ಅಂತ ನಾವು ಹೇಳ್ಬೋದು. ಅದು ಆ್ಯಕ್ಚುಲಿ ರಿಯಲ್ ಸೇವಿಂಗ್ಸು. ಬಟ್ ಒಂದು ಕಂಪ್ನಿನವರು ಬಿಸ್ನೆಸ್ ಡಿಸಿಷನ್ ತೊಗೊಂಡಾಗ ಅವ್ರಿಗೆ ಆ್ಯಕ್ಚುಲಿ ಆ ಆ್ಯಂಗಲಿಂದ ಥಿಂಕ್ ಮಾಡಿರಲ್ಲ. ಅವ್ರಿಗೆ ಆ್ಯಕ್ಚುಲಿ ನಮಗೆ ಆ ಥರ ಕನ್ವೀನಿಯನ್ಸ್ ಹೇಗಾಗುತ್ತೆ, ಕಾಸ್ಟ್ ಸೇವಿಂಗ್ಸ್ ಹೇಗಾಗುತ್ತೆ ಅದನ್ನು ನೋಡ್ತಾರೆ.
ಹ್ಮ್
ಸೊ ಎನ್ವೈರ್ಮೆಂಟಲ್ ಇಂಪ್ಯಾಕ್ಟ್ ಇದ್ರೂ ಕೂಡ ಅದು ಆ ಪಾಯಿಂಟನ್ನು ಕನ್ವೆ ಮಾಡಿದ್ರೆ ಅದು ವರ್ಕ್ ಆಗಲಿ ಆಗ್ತಿರಲಿಲ್ಲ initially. But on the larger sense ಈ ಥರದ್ದು ಕಾಸ್ಟ್ ಸೇವಿಂಗ್ಸ್ ಓವರ್ ಆಲ್ ಇದೆ ಅಲ್ಲ, ನಿಮ್ಮದು ಆ್ಯಕ್ಚುಲಿ ಕನ್ವೀನಿಯನ್ಸ್ ಫ್ಯಾಕ್ಟರ್ ಇದೆ ಅಲ್ಲ, ಅದರಿಂದ ಟೆಕ್ನಾಲಜಿ ಅಡಾಪ್ಷನ್ ಒಂದು ಸಾರಿ ಅಡಾಪ್ಷನ್ ಆದವರು ಇನ್ನೊಬ್ರಿಗೆ ಹೇಳ್ತಾರೆ, ಇನ್ನೊಂದು ಕಂಪ್ನಿಲಿ ವರ್ಕ್ ಮಾಡೋ ಡಿಸಿಷನ್ ಮೇಕರ್ಗೆ ಹೇಳ್ತಾರೆ. ಹಾಗೆ ಈಗ ವರ್ಡ್ ಆಫ್ ಮೌತ್ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ನೀವು ಆ್ಯಕ್ಚುಲಿ ನಿಮ್ಮದು ಟೆಕ್ನಾಲಜಿ ಚೆನ್ನಾಗಿದೆ, ನಿಮ್ಮ ಸೊಲ್ಯೂಷನ್ನು ಇಲ್ಲ ಸರ್ವೀಸು ನೀವು ಒಂದು ಕ್ವಾಲಿಟಿ ಕೊಡ್ತಾ ಹೋದರೆ ನಿಮ್ಗೆ ಇರೋ ಕಸ್ಟಮರ್ಸು ರೆಫರ್ ಮಾಡ್ತಾರೆ, ಅದರಿಂದನೇ ನಿಮಗೆ ಆ್ಯಕ್ಚುಲಿ ಗ್ರೋ ಆಗ್ತಾ ಹೋಗ್ತೀರಾ. ಅದಲ್ಲದೆ ಬೇರೆ ರೀತಿ ಮಾರ್ಕೆಟಿಂಗ್ ಮಾಡ್ತೀರಾ ನೀವು, ಆ್ಯಕ್ಚುಲಿ ಅಡ್ವರ್ಟೈಸಿಂಗ್ ಮಾಡ್ತೀರಾ, ಆ ಥರದ್ದೆಲ್ಲ ಆ ಚಾನಲ್ಗಳನ್ನು ಕೂಡ ಎಕ್ಸ್ಪೋ ಎಕ್ಸ್ಪೆರಿಮೆಂಟ್ ಮಾಡಬೇಕಾಗತ್ತೆ ನಾವು. ಬಟ್ ಅದರಲ್ಲಿ ಕೆಲವು ವರ್ಕ್ ಆಗುತ್ತೆ, ಕೆಲವು ವರ್ಕ್ ಆಗಲ್ಲ. ಆಮೇಲೆ ನಮ್ಮದು ಬಿಸ್ನೆಸ್ ಇರೋ ಆ ಕಾಸ್ಟ್ ಸ್ಟ್ರಕ್ಚರಿಗೆ ನೋಡಿಕೊಂಡು ನಾವು ಅಷ್ಟು ಸ್ಪೆಂಡ್ ಮಾಡಬೇಕಾಗತ್ತೆ. ಸೊ ಅದರಿಂದ the best ಅಂದರೆ ನೀವು ಆ್ಯಕ್ಚುಲಿ ಯಾವುದೇ ಕಂಪ್ನಿ ಸ್ಟಾರ್ಟ್ ಮಾಡೋದಿದ್ದರೂ ನಿಮ್ಮದು ನಿಮ್ಮ ಕ್ವಾಲಿಟಿ ಬಗ್ಗೆ ಫೋಕಸ್ ಮಾಡಿದರೆ ನೀವು ತುಂಬ ಕಸ್ಟಮರ್ಸ್ ಬಂದೇ ಬರ್ತಾರೆ. ಸೊ ನಮ್ಮ ವಿಷಯದಲ್ಲೂ ಅಷ್ಟೇ, ಈಗಲೂ ಅಷ್ಟೇ.
ಹ್ಮ್
ಸೊ ಆ ರೀತಿದು ಒಂದು ಬೆಸ್ಟ್ ಪ್ರಾಡಕ್ಟು ಇವ್ರದ್ದು ಇನ್ the industry ಅಂತ ಒಂದು ಸಾರಿ ನಿಮ್ಗೆ ಆ ಟ್ಯಾಗ್ ಬಂದರೆ ಸೊ ನಿಮಗೆ ಆಟೋಮೆಟಿಕ್ಕಾಗಿ ಬಿಸ್ನೆಸ್ಗಳು ಬರ್ತಾ ಹೋಗುತ್ತೆ.
ಎಕ್ಸಾಕ್ಟ್ಲಿ, ಇವೆಂಚುಲಿ ಆ ಒಂದು ಅಕ್ಸೆಪ್ಟೆನ್ಸ್ ಬಂದ್ಬಿಡುತ್ತೆ. ಯಾ, ಸೊ ಇನ್ನು ರೈತರು ಅಂತ ಬಂದಾಗ ಅಥವಾ ಕೃಷಿ ಅಥವಾ ವ್ಯವಸಾಯ ಕ್ಷೇತ್ರದಲ್ಲಿ ಈ ಇಂಪ್ಲಿಮೆಂಟೇಷನ್ ಮತ್ತು ಟೆಕ್ನಾಲಜಿ ಯಾವ ರೀತಿ ಆಗತ್ತೆ ಮತ್ತು ರೈತರಿಗೆ ಯಾವ ರೀತಿ ಹೆಲ್ಪ್ ಆಗ್ತಾ ಇದೆ?
ಈಗ ರೈತರಿಗೆ ಟೆಕ್ನಾಲಜಿ ಆಲ್ರೆಡಿ ಇವಾಗ ಕೆಲವೊಂದು ಕ್ಷೇತ್ರಗಳಲ್ಲಿ already A I based farming farming ಮಾಡ್ತಾ ಇದ್ದಾರೆ. ಇನ್ನು ಟೆಕ್ನಾಲಜಿನ ಆಲ್ರೆಡಿ ರೂಢಿಸ್ಕೊಂಡಿದ್ದಾರೆ, ಕೆಲವೊಂದು ಇನ್ನೂ ಪ್ರಯತ್ನ ಪಡ್ತಾ ಇದ್ದಾರೆ. ಈಗ ಟೆಕ್ನಾಲಜಿ ಯಾವ ಥರ ಆಗುತ್ತೆ ಅಂದರೆ, ಇರಿಗೇಷನ್ ಟೈಮಲ್ಲಿ ಅವ್ರಿಗೆ ಯಾವುದೇ ಅಂಥ ಮಾಹಿತಿಗಳನ್ನ ಕೊಡೋವಂಥದ್ದು ಅದು ಒಂದು ಟೆಕ್ನಾಲಜಿನೇ. ಈಗ ಕೆಲವೊಂದು ಡಿಸ್ಟಿಕ್ ಮಟ್ಟದಲ್ಲಿ ಅಲ್ಲಲ್ಲಿದ್ದು ಕ್ಷೇತ್ರದ ಯಾವ್ಯಾವ ರೈತರು ಇರ್ತಾರೆ, ಎಫ್ ಪಿ ಒ ಅಂದ್ಬಿಟ್ಟು ಫಾರ್ಮರ್ ಪ್ರೊಡ್ಯೂಸ್ ಆರ್ಗನೈಸೇಷನ್ ಅಂತ ಮಾಡಿಕೊಂಡು ಅವ್ರಿಗೆ ತಾಂತ್ರಿಕವಾಗಿ ಯಾವ ಥರ ಬೆಳೆಗಳನ್ನು ಬೆಳಿಬೋದು, ತಾಂತ್ರಿಕ ಮಾಹಿತಿಗಳನ್ನು ತಗೊಂಡು ಈಗ ನಮಗೆ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸಲ್ಲಿ ನಾವು I T infrastructure develop ಮಾಡಿ ಅವ್ರದ್ದೊಂದು ಇನ್ಫಾರ್ಮೇಷನ್ನ ತಗೊಂಡು, ಈಗ ಅವರಲ್ಲಿ ಅವರು ಬೆಳೆ ರಾಗಿ ಬೆಳೀತಾ ಇದ್ದರೆ ರಾಗಿ ಈ ಟೈಮಲ್ಲಿ ಬೆಳೆಯುವಾಗ ಐ ಟಿಯಿಂದ ಏನು ಇನ್ಫಾರ್ಮೇಷನ್ ಅವ್ರಿಗೆ ಕೊಡ್ಬೋದು ಅಂದರೆ, ಡ್ಯಾಮ್ ವಾಟರ್ ಲೆವೆಲ್ ಏನಿದೆ, ಆ ವಾಟರ್ ಲೆವೆಲ್ ಕ್ವಾಲಿಟಿ ಏನಿದೆ, ಆ ಸೆನ್ಸರನ್ನು ನಾವು ಅದಕ್ಕೆ ಡ್ಯಾಮಲ್ಲಿ ಹಾಕಿ ಆ ನಾಲೆಗಳಲ್ಲಿ ಬರುವಂಥ ನೀರು ಕ್ವಾಲಿಟಿ ಯಾವುದಿದೆ, ಅದು ಡ್ರಿಂಕಿಂಗ್ ಕೆಪಬಿಲಿಟಿ ಇದೆಯಾ, ಇರಿಗೇಷನ್ ಕೆಪಬಿಲಿಟಿ ಇದೆಯಾ ಅನ್ನೋದನ್ನು ಅವ್ರಿಗೆ ವಾಟ್ಸಪ್ ಮೂಲಕ I T ಇನ್ಫಾರ್ಮೇಷನ್ಗೆ ಫಾರ್ಮರ್ಸ್ಗೆ ಕಳಿಸುವಂಥದ್ದು I ಟಿಯಲ್ಲಿ ಇವಾಗ ಆಲ್ರೆಡಿ ಮಾಡ್ತಾಯಿದೆ.
ಹ್ಮ್
ಇದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಅವರು ಈಗ already Narmada river project from Ganga to Kaveri delta ಅಂತ ಮಾಡಿದ್ದಾರೆ.
ಓಕೆ. ಹ್ಮ್ ಹ್ಮ್
ಎಲ್ಲ ಲೊಕೇಶನ್ಸಲ್ಲೂ ಸರ್ವರ್ಸಲ್ಲಿ ಅಲ್ಲಿದ್ದು ರೈತರನ್ನ ಇನ್ಫಾರ್ಮೇಷನ್ ಎಲ್ಲಿ ಈಗ ಆಲ್ಮೋಸ್ಟ್ ಒಂದು ಎಂಬತ್ತು ಪರ್ಸೆಂಟು ಶೇಕಡ ಎಂಬತ್ತು ಪರ್ಸೆಂಟಷ್ಟು ಇಂಟರ್ನೆಟ್ ಯೂಸ್ ಮಾಡುವಂಥ ರೈತರಿದ್ದಾರೆ. ಈಗ ಇಂಟರ್ನೆಟ್ ಯಾವಾಗ ಯೂಸ್ ಮಾಡ್ತಾರೆ ಅವ್ರಿಗೆ ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಮಾಹಿತಿಗಳು I T ಮೂಲಕನೇ, ಈಗ ಮೀಡಿಯಾ ಮೂಲಕನೇ ಅವ್ರಿಗೆ ಎಲ್ಲ ಇನ್ಫಾರ್ಮೇಷನ್ ಹೋಗ್ತದೆ.
ಕರೆಕ್ಟ್.
ಆ ಇನ್ಫಾರ್ಮೇಷನ್ ಹೋಗೋಕ್ಕೆ ಬ್ಯಾಕ್ ಬೋನ್ ಎರಡು ಕ್ಷೇತ್ರಗಳಿರ್ತದೆ.
ಹ್ಮ್
ಒಂದು internet services on village level. ಈಗ ಏರ್ ಫೈಬರ್ ಅಂತ ಬಂದಿದೆ. ಈಗ ಮುಂಚೆ ಎಲ್ಲ ನಾವು ಕೇಬಲಿಂದ ಕೇಬಲ್ ಎಳೆದು ಇಂಟರ್ನೆಟ್ಟನ್ನು ಕೊಡ್ತಾ ಇತ್ತು. ಇವಾಗ ಏರ್ ಫೈಬರಿಂದನೇ ಎಲ್ಲ ಲೊಕೇಶನ್ಸಲ್ಲೂ ಆ್ಯಕ್ಸೆಸ್ ಇದೆ ಇಂಟರ್ನೆಟ್.
ಹ್ಮ್ ಹ್ಮ್
ಈಗ ಇಂಟರ್ನೆಟ್ ಅನ್ನೋದು ಮುಂಚೆ ತೊಗೊಳಕ್ಕೆ ತುಂಬ ಕಷ್ಟ ಇತ್ತು. ಈಗ ಇಂಟರ್ನೆಟ್ ಪ್ಯಾಕು ಎಲ್ಲ ಪ್ರೊವೈಡರ್ಸು ಕಮ್ಮಿ ರೀತಿಯಲ್ಲಿ ಕೊಡ್ತಾ ಇರೋದ್ರಿಂದ ಎಲ್ಲರೂ ಇಂಟರ್ನೆಟ್ ಆ್ಯಕ್ಸೆಸ್ ಮಾಡೇ ಮಾಡ್ತಾರೆ. ಸೊ ಪಬ್ಲಿಕ್ ಸೆಕ್ಟರ್ಸಿಂದ, ಗೌರ್ಮೆಂಟ್ ಸೆಕ್ಟರ್ಸಿಂದ ಏನು ಮಾಡ್ತಾರೆ ಅಂದರೆ ಪ್ರೋಗ್ರಾಮ್ಸ್ ಲಾಂಚ್ ಮಾಡಿ ರೈತರಿಗೆ, ಈಗ ಈ ಕ್ಷೇತ್ರ ಈಗ ಜೂನಲ್ಲಿ ಏನು ಬೆಳಿಬೋದು, ಈಗ ನೀವು ಜುಲೈಯಲ್ಲಿ ಬೆಳೆ ಹಾಕಿದ್ರೆ ಯಾವ ಥರ ಬೆಳಿಬೋದು. ಸಾಮಾನ್ಯ ಏನಾಗ್ತದೆ ಅಂದರೆ ಇನ್ಫ್ಲೂಯೆನ್ಷಿಯಲ್ ಕ್ರಾಪ್ ಅಂತ ಹೇಳ್ತಾರೆ. ಅಂದರೆ ಒಬ್ಬರು ಯಾರೋ ಟೊಮೆಟೊ ಬೆಳೆದು ದುಡ್ಡು ಬಂತು ಅಂದರೆ ಇನ್ನೊಬ್ಬರು ಪಕ್ಕದಲ್ಲಿರೋ ರೈತರಿಗೆ ಏನಂತಾರೆ, ನಾನು ಟೊಮೆಟೊ ಬೆಳೆದು ನನಗೆ ಐವತ್ತು ರೂಪಾಯಿ ಕೆ ಜಿಗೆ ಸಿಕ್ತು ಅಂದಾಗ ಇನ್ಫ್ಲೂಯೆನ್ಸರ್ ಕ್ರಾಪ್ ಆಗುತ್ತೆ.
ಹ್ಮ್
ಅಂದರೆ ಒಬ್ಬರನ್ನ ಮಾತು ಕೇಳಿ ಬೆಳೆಸೋವಂಥದ್ದು. ಆದರೆ ಗೌರ್ಮೆಂಟಿಂದ ಏನಾಗ್ತಾಯಿದೆ ಇವಾಗ, ಈ ಬೆಳೆ ಬೆಳೆದ್ರೆ ಈ ಟೈಮಲ್ಲಿ ಮಳೆ ಬಂದರೆ ನಿಮ್ಮ ಬೆಳೆ ನಾಶ ಆಗ್ತದೆ, ಅದನ್ನು ಅವಾಯ್ಡ್ ಮಾಡೋಕ್ಕೆ ಟೆಕ್ನಾಲಜಿನ ಇಂಪ್ಲಿಮೆಂಟ್ ಮಾಡ್ತಾಯಿದ್ದೀವಿ. ಸೊ ಈ ಟೈಮಲ್ಲಿ ಈ ಬೆಳೆ ಮಾಡ್ಬೋದು. ಅಂದರೆ ಮಲ್ಟಿ ಕ್ರಾಪ್ ಅಂತ ಏನು ಕರಿತೀವಿ, ವರ್ಷದಲ್ಲಿ ನಾಲ್ಕು ಬೆಳೆ ಬೇರೆ ಬೇರೆ ಬೆಳೆಯನ್ನು ಬೆಳ್ಕೊಂಡ್ರೆ ರೈತರಿಗೆ ತುಂಬ ಉಪಯೋಗ ಆಗುತ್ತೆ.
ಹ್ಮ್ ಹ್ಮ್
ಅವರ ಒಂದು ಏನು ಫಾರ್ಮಿಂಗ್ ಮೆಥಡ್ಸ್ ಇದೆ ಅದನ್ನು ಸ್ವಲ್ಪ ಟೆಕ್ನಾಲಜಿ ಮೆಥಡ್ಸಲ್ಲಿ ತೊಗೊಂಡು ಸ್ವಲ್ಪ ಅವರು ಟೆಕ್ನಾಲಜಿ ಕ್ಲಾಸಸ್ಗೆ ಹೋಗಿ ಎ ಬೇಸ್ಡು ವಾಟರ್ ಸೋರ್ಸ್ ಎಲ್ಲ ಸ್ವಲ್ಪ ನೋಡಿಕೊಂಡ್ರೆ ಫಾರ್ಮರ್ಸ್ಗೆ ಇದರಲ್ಲಿ ತುಂಬ ಲಾಭ ಇದೆ ಮತ್ತು ಬೆಳೆ ನಾಶ ಆಗೋದು ಕಂಟ್ರೋಲ್ ಮಾಡ್ಬೋದು.
ಓಕೆ, ಸೊ ಇದೆಲ್ಲ ಇನ್ಫಾರ್ಮೇಶನ್ ತೋಟಗಾರಿಕೆ ಇಲಾಖೆಯಿಂದ ಮತ್ತೆ ಅಗ್ರಿಕಲ್ಚರಲ್ ಡಿಪಾರ್ಟ್ಮೆಂಟಿಂದ.
ಹೌದು, ಹಾಂ, ಇದು ಇವಾಗ ಅಗ್ರಿಕಲ್ಚರಲ್ ಡಿಪಾರ್ಟ್ಮೆಂಟ್ ಅವರು ಆಲ್ರೆಡಿ ಇದನ್ನೆಲ್ಲ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ I M D ಬಂದು ನಮ್ಮ ಫಾರೆನ್ ಇದು ಅವರು ಕೂಡ ಇದನ್ನು ಇನ್ಫಾರ್ಮೇಷನ್ ಲೋಕಲ್ ಡಿ ಸಿ ಆಫೀಸಿಂದ ಆಲ್ರೆಡಿ ನಾರ್ತ್ ಇಂಡಿಯಾದಲ್ಲಿ ಇಂಪ್ಲಿಮೆಂಟ್ ಆಗಿದೆ. ಈಗ ಸೌತ್ ಇಂಡಿಯಾಗೆ ಇನ್ನೊಂದು ಇನ್ನೊಂದು ಮಂತಲ್ಲಿ ಇಂಪ್ಲಿಮೆಂಟ್ ಆಗ್ತದೆ. ಅಲ್ಲಿ ರೈತರು ರಿಜಿಸ್ಟ್ರ್ ಮಾಡಿದ್ರೆ ಅವ್ರಿಗೆ ಅಲ್ಲಿ ಅಗ್ರಿಕಲ್ಚರಲ್ ಇದರಿಂದ ಕೃಷಿ ಇಲಾಖೆಯಿಂದ ಅವ್ರಿಗೆ ಈ ಮಾದರಿಯಾದ ಬೆಳೆಯನ್ನು ಬೆಳಿಬೋದು. ಅಂದರೆ ಅವ್ರಿಗೆ ಆ ಮಾದರಿಯಲ್ಲಿ ಬೆಳೆ ಅಂದರೆ ಈಗ ಆ ಒಂದು ಸೀಸನ್ ವೈಸ್ ಯಾವ ವೆಜಿಟೇಬಲ್ಸ್ ಆಗಿರ್ಬೋದು, ಯಾವ ಒಂದು ಗ್ರೈನ್ ಬೆಳಿಬೇಕಾದ್ರೆ ಸೀಸನ್ ವೈಸ್ ಬೆಳೆಯನ್ನು ಟೆಕ್ನಾಲಜಿ ಮೂಲಕ ಅವರು ಮಾಡ್ಕೊಂಡು ಹೋದರೆ ಅವರು ಉನ್ನತ ಮತ್ತು ಇದರಲ್ಲಿ ಲಾಸನ್ನು ಕಾಣೋದು ಕಮ್ಮಿ ಆಗ್ತದೆ ಮತ್ತು ಬೆಳೆ ನಾಶ ಮತ್ತು ರೈತರು ಅವರು ಪಾಸಿಟಿವ್ ಆಗಿ ಗೇನ್ ಮಾಡಿಕೊಂಡು ಮುಂದೆ ಹೋಗ್ಬೋದು.
Okay, very nice. So Krupesh ಅವರೇ, ಈಗ ನೀವು ಬ್ಯಾಂಕಿಂಗ್ ಸೆಕ್ಟರ್ ಬಗ್ಗೆ ಮೆನ್ಷನ್ ಮಾಡಿದ್ರಿ, ಇನ್ನು ಬೇರೆಲ್ಲ ಯಾವ ಸೆಕ್ಟರ್ಸ್ನಲ್ಲಿ ನಿಮ್ಮ ಕಾರ್ಯ ನಿರ್ವಹಿಸ್ತಾ ಇದ್ದೀರಾ ಮತ್ತೆ ಅದರ ಬೆನಿಫಿಟ್ಸ್ ವಿತ್ ಎಕ್ಸಾಂಪಲ್?
ಬ್ಯಾಂಕಿಂಗಲ್ಲಿ ಏನಾಗುತ್ತೆ ಅಂದರೆ ಅವ್ರು actually they are always ahead of technology. ಏನು ಹೊಸ ಟೆಕ್ನಾಲಜಿನ ಟ್ರೈ ಮಾಡ್ತಾರೆ, ಅಡಾಪ್ಟ್ ಮಾಡ್ಕೋತಾರೆ. ಯಾಕೆಂದರೆ ಅವರಿಗೆ ಆ ಸ್ಕೇಲ್ ಇರುತ್ತೆ, ಅಷ್ಟೊಂದು ವಾಲ್ಯೂಮ್ ಇರುತ್ತೆ. ಆದರೆ ಇವತ್ತು ಆ್ಯಕ್ಚುಲಿ ಎಲ್ಲರೂ ಕೂಡ ಟೆಕ್ನಾಲಜಿ ಯೂಸ್ ಮಾಡ್ತಾ ಇದ್ದಾರೆ. ನೀವು ಸ್ಮಾರ್ಟ್ಫೋನ್ ಯೂಸ್ ಮಾಡೋದ್ರಿಂದ ಹಿಡಿದು ಸಿಸ್ಟಮ್ ಯೂಸ್ ಮಾಡೋದ್ರಲ್ಲಿ ಬೇಸಿಕಲಿ ನಿಮಗೊಂದು ಸಿಸ್ಟಮ್ ಸೆಟಪ್ ಮಾಡ್ಬೋದು ನೀವು ಟೆಕ್ನಾಲಜಿ ಯೂಸ್ ಮಾಡೋದ್ರಿಂದ. ಕನ್ಸಿಸ್ಟೆಂಟಾಗಿ ನಿಮ್ಮ ರಿಸಲ್ಟ್ ಬರುತ್ತೆ. ನೀವು ಯಾರೋ ಒಬ್ಬರ ಮೇಲೆ ಡಿಪೆಂಡ್ ಆಗೋದಕ್ಕಿಂತ ಅವರು ಆ್ಯಕ್ಚುಲಿ ಅವರು ಒಂದು ಸಿಸ್ಟಮ್ ಮೇಲೆ ಡಿಪೆಂಡ್ ಆದರೆ ಪ್ರತಿ ಸಾರಿ ನಿಮ್ಗೆ ಅದೇ same consistent quality output expect ಮಾಡ್ಬೋದು ಆಫೀಸ್ಗಳಲ್ಲಿ ಕಂಪ್ಯೂಟರ್ ಯೂಸ್ ಮಾಡಿದಾಗೆ. ಹಾಗೆ ಈಗ ಎಲ್ಲ ಈ ಸ್ಮಾಲ್ ಬಿಸ್ನೆಸ್ಗಳಿರ್ಬೋದು, ಇಲ್ಲ ಲಾರ್ಜ್ ಬಿಸ್ನೆಸ್ಗಳು, ಆಮೇಲೆ ಕಾರ್ಪೊರೇಟ್ಗಳು, ಆಮೇಲೆ ಅದು ಲೀಗಲ್ ಫರ್ಮು, ಎಲ್ರಿಗೂ ಕೂಡ ಇವತ್ತು ಡಾಕ್ಯುಮೆಂಟು ಅನ್ನೋದು ಟಚ್ ಮಾಡಲೇಬೇಕಾಗತ್ತೆ. ಆ್ಯಾವ್ರೇಜ್ ಪ್ರತಿಯೊಬ್ಬರು ಕೂಡ ಏನಿಲ್ಲ ಅಂದರೆ ಒಂದು ವರ್ಷದಲ್ಲಿ ಒಂದು ಹತ್ತು ನೂರಿಂದ ನೂರೈವತ್ತು ಪೇಜ್ ಆಗುವಷ್ಟು ಡಾಕ್ಯುಮೆಂಟು ಇಲ್ಲ ಡಾಕ್ ಇದು supporting documents, K Y C document ಎಲ್ಲ ಚೆಕ್ ಮಾಡಿರ್ತಾರೆ, ಮಾಡಬೇಕಾಗತ್ತೆ. ಸೊ ಎಲ್ಲ ಫೀಲ್ಡಲ್ಲೂ ಕೂಡ ಇದು ಇದು ಯೂಸ್ ಆಗ್ತಾಯಿದೆ ಇವಾಗ. ಸುಮಾರು ಸಣ್ಣ ಬಿಸ್ನೆಸ್ಗಳು ಕೂಡ, ಆಮೇಲೆ ಸ್ಮಾಲ್ ಬಿಸ್ನೆಸ್ಸು, ಮೈಕ್ರೋ ಬಿಸ್ನೆಸ್ಗಳು ತುಂಬ ಯೂಸ್ ಮಾಡ್ತಾಯಿದ್ದಾರೆ. ಆಮೇಲೆ ಕಾರ್ಪೊರೇಟ್ ಹೌಸಸ್ಸು, ಆಮೇಲೆ ಈ ಥರ T V production houses, manufacturing companies, ಆಮೇಲೆ ಫಾರ್ಮಾಸ್ಯೂಟಿಕಲ್ಸು, ಸೊ ಎಲ್ಲರೂ ಯೂಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಇದು. ಸೊ ಇದರಲ್ಲಿ ಎರಡು ರೀತಿ ಬರುತ್ತೆ. ಒಂದು ನಿಮ್ಮದು ಡಾಕ್ಯುಮೆಂಟೇಷನ್ ಟೆಕ್ನಾಲಜಿ ಒಂದು, ಇನ್ನೊಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಡೆವಲಪ್ಮೆಂಟ್ ತುಂಬ ಆಗ್ತಾಯಿದೆ. ಅದನ್ನು ಯೂಸ್ ಮಾಡಿಕೊಂಡು ನಿಮ್ಮದು ಕಂಪ್ಯೂಟರ್ ವಿಷನ್ ಅಂತ ಎಲ್ಲ ಬರುತ್ತೆ. ಬೇಸಿಕಲಿ ಡಾಕ್ಯುಮೆಂಟನ್ನು ನೀವು ಓದಿ ರಿವ್ಯೂ ಮಾಡೋದನ್ನು ನೀವು ಒಂದು ಜಸ್ಟ್ ಫ್ಯೂ ಸೆಕೆಂಡ್ಸಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅದನ್ನು ಸಮ್ಮರೈಸ್ ಮಾಡಿ ನಿಮ್ಗೆ ಹೇಳುತ್ತೆ. ಸೊ ನೀವು ಎಂಟೈರ್ ಡಾಕ್ಯುಮೆಂಟು, ಫಾರ್ ಎಕ್ಸಾಂಪಲ್ ಒಂದು ಮ್ಯಾಗ್ಝಿನ್ ಆರ್ಟಿಕಲ್ ಓದ್ತಾ ಇದ್ದೀರಾ ಅಂದರೆ ಆರ್ಟಿಕಲಲ್ಲಿ ಏನಿದೆ ಅಂತ ಒಂದು ತ್ರೀ ಸೆಕೆಂಡ್ಸ್ ಫೋರ್ ಸೆಕೆಂಡ್ಸಲ್ಲಿ ನಿಮ್ಗೆ ಸಮರೈಸ್ ಮಾಡಿ ಹೇಳುತ್ತೆ. ಆ ರೀತಿ ಟೆಕ್ನಾಲಜಿಗಳು ಬರ್ತಾ ಇದೆ. ಸೊ ಅದರಿಂದ ಎಲ್ಲ ಫೀಲ್ಡಲ್ಲೂ ನೀವು ಯೂಸ್ ಮಾಡ್ಬೋದು. ಜಸ್ಟ್ ಡಾಕ್ಯುಮೆಂಟ್ ಸಿಗ್ನೇಚರ್ ಅಷ್ಟೇ ಅಲ್ಲ, ಆ ಡಾಕ್ಯುಮೆಂಟನ್ನು ಓದಲಿಕ್ಕೆ, ಆಮೇಲೆ ಅದನ್ನು ಅಪ್ರೂವಲ್ಲಿ ಕಳಿಸೋದಕ್ಕಿಂತ ಮುಂಚೆ ನಿಮಗೆ ಅದನ್ನು ಅದ್ರಲ್ಲಿ ಕೀ ಇನ್ಫಾರ್ಮೇಷನ್ ಹೈಲೈಟ್ ಮಾಡೋದಕ್ಕೆಲ್ಲ ಯೂಸ್ ಮಾಡ್ತಾ ಇದ್ದಾರೆ.
Okay, so A I powered technology ಬಗ್ಗೆ ನಾನು ನಿಮ್ಮ ಹತ್ರ ಮತ್ತೆ ಮಾತಾಡ್ತೀನಿ. ಸರಿ, ಅದಕ್ಕೂ ಮುಂಚೆ ಈಗ ರೈತರ ಬಗ್ಗೆ ನೀವು ಹೇಳಿದ್ರಿ, ಅವ್ರಿಗೆಲ್ಲ ಒಂದು ಇನ್ಫಾರ್ಮೇಷನ್ ಯಾವ ರೀತಿ ಪಾಸ್ ಆನ್ ಆಗುತ್ತೆ ಅನ್ನೋದನ್ನ. ಈಗ ಬೇರೆ ಎಲ್ಲ ಯಾವ ಇನ್ಸ್ಟಿಟ್ಯೂಷನ್ಗಳಲ್ಲಿ ನಿಮ್ಮ ಕಾಂಟ್ರಿಬ್ಯೂಷನ್ ಇದೆ, ಯಾವ ರೀತಿ I T ಸೊಲ್ಯೂಷನ್ಸ್ನ ನೀವು ಅವ್ರಿಗೆ ಪ್ರೊವೈಡ್ ಮಾಡ್ತಾ ಇದ್ದೀರಿ?
ಸೊ ಸೊ I T ಅಂತ ಬಂದಾಗ ಮೇಡಮ್, ಇದರಲ್ಲಿ ಕ್ಷೇತ್ರ ಅಲ್ಲ, ಎಲ್ಲ ಕ್ಷೇತ್ರದಲ್ಲೂ I T ಬೇಕೇ ಬೇಕಾಗ್ತದೆ. ಈಗ ನಾವು ಒಂದು ಕಂಪ್ಯೂಟರ್ ಇರ್ಬೋದು, ಬಿಲ್ಲಿಂಗ್ ಸೆಕ್ಟರ್ಸ್ ಇರ್ಬೋದು, ಈಗ ಒಂದು ಹಾಸ್ಪಿಟಲ್ ಆಗಿರ್ಬೋದು, ಅಲ್ಲಿ ಬಿಲ್ಲಿಂಗಿಂದ ಹಿಡಿದು ಈಗ ಆಪ್ರೇಷನ್ ಥಿಯೇಟರ್ಸು ಕೂಡ I T ಮೂಲಕನೇ ನಡೀತಾ ಇರೋದು.
ಎಸ್.
ಇವಾಗ ಎ I based artificial ಇಂಟೆಲಿಜೆನ್ಸ್ದು ಮಿಷಿನರೀಸ್ ಎಲ್ಲ ಬಂದಿದೆ. ಇವಾಗ ಸರ್ಜರಿ ಸರ್ಜರೀಸ್ ಎಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಂದ ನಡೀತದೆ.
ಹ್ಞೂ ಹ್ಞೂ
ಅದಕ್ಕೆ ಬ್ಯಾಕ್ ಬೋನ್ ಕನೆಕ್ಟಿವಿಟೀಸ್ ಅಂತ ಏನು ಕರಿತೀವಿ, ಈಗ ಇಂಟರ್ನೆಟ್ ಆಗಿರ್ಬೋದು, ಕೇಬ್ಲಿಂಗ್ ಆಗಿರ್ಬೋದು, ಅದೆಲ್ಲ ನಮ್ಮ ಸಂಸ್ಥೆಯಿಂದ ಮಾಡಿಕೊಡ್ತೀವಿ. ಈಗ ಇನ್ಸ್ಟಿಟ್ಯೂಷನ್ಸು, ಫಾರ್ಮಾಟಿಕಲ್ಸು ಮತ್ತು I T companies, non I T companies, government sectors, private sectors, small medium businesses, ಈ ಎಲ್ಲ ಕ್ಷೇತ್ರದಲ್ಲೂ ಐ ಟಿದು ಪಾತ್ರ ಇದ್ದೇ ಇರುತ್ತೆ. ಬೇಸಿಕ್ಲಿ ಫ್ರಮ್ ಕಂಪ್ಯೂಟರಿಂದ ಹಿಡಿದು ನಿಮಗೆ ಬ್ಯಾಕ್ ಬೋನ್ ಡೇಟಾ ಸೆಂಟ್ರ್ವರೆಗೂ ನಮ್ಮ ಸಂಸ್ಥೆಯವರು ಕೆಲಸ ಮಾಡ್ತಾಯಿದ್ದೀವಿ. ಈಗಾಗಲೇ ಮುನ್ನೂರಕ್ಕೂ ಹೆಚ್ಚು ಪ್ರಾಜೆಕ್ಟ್ಸ್ನ ನಾವು ಡೆಲಿವರಿ ಮಾಡಿದ್ದೀವಿ ಬ್ಯಾಂಗ್ಳೂರಲ್ಲಿ.
ಹ್ಞೂ
ಪ್ಯಾನ್ ಇಂಡಿಯಾ ಸರ್ವಿಸ್ ಮಾಡ್ತಾಯಿದ್ದೀವಿ. ನಮ್ಮಲ್ಲಿ ಇವಾಗ ಆಲ್ರೆಡಿ ನೂರಿನ ನೂರಕ್ಕೂ ಹೆಚ್ಚು ಎಂಪ್ಲಾಯ್ಮೆಂಟ್ಸ್ ಇದ್ದಾರೆ. ಸೊ ನಾವು ಕ್ಷೇತ್ರಗಳಲ್ಲಿ ಯಾವುದೇ ಕ್ಷೇತ್ರ ಬಂದ್ರೂ I T ಇವಾಗ ಮೇಯ್ನ್ ಬ್ಯಾಕ್ ಬೋನ್. I T ಇಲ್ಲದೇ ಅವ್ರು ಏನೂ ಕೆಲಸ ಮಾಡೋಕ್ಕಾಗಲ್ಲ. ಈಗ ಪರ್ಸ್ನಲ್ ಆಗಿ ನಾವು ಏನೇ ಕೆಲಸ ಮಾಡಬೇಕು ಅಂದರೂ ನಮ್ಮ ಆ್ಯಂಡ್ರಾಯ್ಡ್ ಫೋನ್ಸಲ್ಲಿ ಇಂಟರ್ನೆಟ್ ಇದ್ರೇ ನಾವು ಕೆಲಸ ಮಾಡೋಕ್ಕಾಗೋದು.
ಎಕ್ಸಾಕ್ಟ್ಲಿ. ಹ್ಞೂ
ಸೊ ಅದು ಸಂಸ್ಥೆ ಅಂತ ಹೋದಾಗ ಒಂದು ಡೆವಲಪ್ಮೆಂಟ್ ಸಾಫ್ಟ್ವೇರ್ ಕಂಪ್ನಿ ಆಗಿರ್ಬೋದು, ಒಂದು ಶಾಲೆ ಇನ್ಸ್ಟಿಟ್ಯೂಷನ್ಸ್ ಅಂತ ಹೋದಾಗ ಸ್ಟೂಡೆಂಟ್ಸ್ಗೆ ಎಜು ಎಜುಟೆಲ್ ಅಂತ ಹೇಳ್ತೀವಿ, ಏನು ಆನ್ಲೈನ್ ಕ್ಲಾಸಸ್ ಆಗಿರ್ಬೋದು. ಈಗ ಲಾಕ್ಡೌನಲ್ಲಿ ನಮಗೆ I T ತುಂಬ ಬೂಮಿಂಗ್ ಇತ್ತು. ಯಾಕೆ ಕೆಲವೊಂದು ವರ್ಕ್ ಫ್ರಮ್ ಹೋಮ್ ಇತ್ತು, ಮನೆಯಿಂದ ಕೆಲಸ ಮಾಡೋ ಎಷ್ಟೋ ಮಕ್ಕಳು ಹಳ್ಳಿಗೆ ರಿಟರ್ನ್ ಹೋಗಿ ಮನೆಯಿಂದ ಕೆಲಸ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಅವ್ರಿಗೆ ಇವಾಗ ಇಂಟರ್ನೆಟ್ ಸಮಸ್ಯೆ ತುಂಬ ಆಗಿತ್ತು.
ಹ್ಞೂ
ಸೊ ಆವಾಗ ನಾವು ಫೈಬರ್ ಏರ್ ಫೈಬರ್ ಅಂತ ಲಾಂಚ್ ಮಾಡಿದ್ವಿ. ಸೊ ಅವ್ರಿಗೆ ಇಂಟರ್ನೆಟ್ ಸಮಸ್ಯೆ ಕಮ್ಮಿ ಆಯಿತು. ಅವರು ಅವರ ಊರಿನಿಂದನೇ ಕಂಪ್ನಿಗಳಿಗೆ ಕೆಲಸ ಮಾಡ್ತಾಯಿದ್ರು. ಸಂಸ್ಥೆಗಳು ಆ ಥರ ಮಾಡಿದಾಗ ಇನ್ಸ್ಟಿಟ್ಯೂಷನ್ಸು, ಶಾಲೆಗಳು, ಕಾಲೇಜ್ಗಳು ಮಕ್ಕಳಿಗೆ ಪಾಠವನ್ನು ಆನ್ಲೈನಲ್ಲಿ ಮಾಡ್ತಾಯಿದ್ರು. ಆನ್ಲೈನ್ ಮಾಡುವಾಗ ನಮ್ಗೆ ಆನ್ಲೈನಲ್ಲಿ ಕೆಲವೊಂದು ಸಾಫ್ಟ್ವೇರ್ಸ್ ಬೇಕಾಗುತ್ತೆ, ಅದಕ್ಕೊಂದು I T ತಂತ್ರಜ್ಞಾನ ಬೇಕಾಗ್ತದೆ. ಸುಮ್ಮನೆ ಆನ್ಲೈನಲ್ಲಿ ನಾವು ವಿಡಿಯೋ ಕಾಲಿಂಗ್ ಮಾಡೋ ಥರ ತ ಇದು ಯೂಸ್ ಆಗೋದಿಲ್ಲ. ಯಾವಾಗ ಇವಾಗ ನೂರು ಮಕ್ಕಳು ಒಂದು ಕ್ಲಾಸಲ್ಲಿ ಕುತ್ಕೊಂಡು ಒಂದು ಟೀಚರ್ ಕ್ಲಾಸ್ ಮಾಡ್ತಾಯಿದ್ರೆ ಅದು ಹಿಂದೆ ನಮ್ಮ ಶ್ರಮ I T ಅವ್ರದ್ದು ಇದ್ದೇ ಇರ್ತದೆ. ಸೊ ಇವಾಗ ನಾವು ಇಲ್ಲಿ ಈ ಶೋ ಅಲ್ಲಿ ಈಗ ಕೂತಿದ್ದೀವಿ ಅಂದರೆ ಈ ಕ್ಯಾಮ್ರಾ ರೆಕಾರ್ಡಿಂಗ್ ಆಗ್ತಾ ಇರೋದು ಒಂದು I T ಬ್ಯಾಕ್ಗ್ರೌಂಡಿಂದಾನೆ.
okay
ಈಗ ಲ್ಯಾನ್ ಆಗಿರ್ಬೋದು, ನಿಮ್ಮ ಪಿ ಸಿ ಆರಲ್ಲಿ ಇವಾಗ ಟೆಕ್ನಾಲಜಿ ಯೂಸ್ ಮಾಡಿ ಅದನ್ನು ಸ್ಯಾಟಲೈಟ್ಗೆ ರೆಕಾರ್ಡಿಂಗ್ ಹೋಗಿ ಶೋ ಇದು ಟೆಲಿಕಾಸ್ಟ್ ಆಗೋವರೆಗೂ ಅದರಲ್ಲೂ I T ಪಾತ್ರ ತುಂಬ ಇರ್ತದೆ.
ಓಕೆ,
ಎಲ್ಲ ಕ್ಷೇತ್ರದಲ್ಲೂ I T ಮುಖ್ಯವಾಗಿ ಬೇಕೇ ಬೇಕು.
yes, true. Krupesh ಅವರೇ, ಅವಾಗಲೇ ನಾನು ಮಾತಾಡ್ತಾ ಇದ್ದೆ ಎ ಐ ಜನರೇಟೆಡ್ ಅಥವಾ ಎ ಐ ಪವರ್ಡ್ ಟೆಕ್ನಾಲಜಿ ಇವಾಗ ತುಂಬ ರ್ಯಾಪಿಡ್ ಆಗಿ ಗ್ರೋ ಆಗ್ತಾ ಇರುವಂಥದ್ದು, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಎ ಐನಲ್ಲಿ ಯಾವ ಲೆವೆಲಲ್ಲಿ ಡೆವಲಪ್ಮೆಂಟ್ ಆಗ್ತಾ ಇದೆ ಅಂದರೆ, ಆ್ಯಕ್ಚುಲಿ ಇವತ್ತು ಬಂದಿರೋ ಎ ಐ ಟೆಕ್ನಾಲಜಿ ನಾಳೆ ಆಲ್ರೆಡಿ ಔಟ್ಡೇಟ್ ಆಗ್ತಾ ಇದೆ.
ಎಸ್
ಅಷ್ಟೊಂದು ಲೆವೆಲ್ಗೆ ಇನ್ವೆಸ್ಟ್ಮೆಂಟ್ ಗ್ಲೋಬಲಿ, ಎಸ್ಪೆಷಲಿ ಬೇರೆ ಕಂಟ್ರಿಗಳಲ್ಲಿ ತುಂಬ ಇನ್ವೆಸ್ಟ್ಮೆಂಟ್ ಆಗಿ ಆ ಲೆವೆಲಿಗೆ ಡೆವಲಪ್ಮೆಂಟ್ ಆಗ್ತಾ ಇದೆ. ಎ ಐ ಅಂದರೆ ಆ್ಯಕ್ಚುಲಿ ಇದು ಸೂಪರ್ ಕಂಪ್ಯೂಟಿಂಗ್ ಅಷ್ಟೇ. ಮುಂಚೆ ನಾವು ಒನ್ಸ್ ಒಂದು ಸಿಸ್ಟಮಲ್ಲಿರೋ ಪವರ್ ಏನಿದೆ ಅದನ್ನು actually hundred times, thousand times extra power apply ಮಾಡಿ ನಿಮಗೆ ಆ ಕಂಪ್ಯೂಟಿಂಗ್ ಪವರ್ ಬರ್ತಾಯಿದೆ. ಫಾರ್ ಎಕ್ಸಾಂಪಲ್, ನಿಮ್ಗೆ ಒಂದು ಫೋಟೋ ಇದೆ ಅಂತ ಇಟ್ಕೊಳ್ಳಿ, ಅದನ್ನು ನೀವು ಎಡಿಟ್ ಮಾಡಬೇಕು. ಅದನ್ನು ಕುತ್ಕೊಂಡು ಎಡಿಟ್ ಮಾಡಿ, ಅದು ಬ್ಯಾಕ್ಗ್ರೌಂಡ್ ಎನ್ಹ್ಯಾನ್ಸ್ ಮಾಡಿ, ಇಲ್ಲ ಬ್ಯಾಕ್ಗ್ರೌಂಡ್ ಚೇಂಜ್ ಮಾಡಿ, ಇಲ್ಲ ಅದನ್ನೊಂದು ವೀಡಿಯೋ ಮಾಡಲಿಕ್ಕೆ ಟಿಪಿಕಲಿ ಒಂದು ಟೂ ಅವರ್ಸ್ ತೊಗೊಳುತ್ತೆ ಯಾರೋ ಒಬ್ಬರಿಗೆ ಎಡಿಟ್ ಮಾಡೋರಿಗೆ. ಅಂದರೆ ಇವತ್ತು ಎ ಐನಲ್ಲಿ ಒಂದು ಕಮ್ಯಾಂಡ್ ಕೊಟ್ಟರೆ ಸಾಯ್ತು ಸಾಕಾಗುತ್ತೆ. ಈ ಫೋಟೋ ಎನ್ಹ್ಯಾನ್ಸ್ ಮಾಡಿಕೊಡಿ, ನಂದು ಆ್ಯಕ್ಚುಲಿ ಗ್ರೀನ್ ಬ್ಯಾಕ್ಗ್ರೌಂಡ್ ಇದೆ, ಇದರಲ್ಲಿ ಒಂದು ವಾಟರ್ ಫಾಲ್ಸ್ ಬ್ಯಾಕ್ಗ್ರೌಂಡ್ ಬೇಕು ಅಂದರೆ ಜಸ್ಟ್ ಟೂ ಸೆಕೆಂಡ್ಸಲ್ಲಿ ನಿಮಗೆ ಅದು ಬರುತ್ತೆ. ಆಮೇಲೆ ನಿಮ್ಮದೊಂದು ಫೋಟೋ ಕೊಟ್ಟು ಒಂದು ನೀವು ಸ್ಟೋರಿ ಬರೆದು ಕೊಟ್ಟರೆ, ಇದು ಅದೊಂದು ಮೂವಿ ಟ್ರೈಲರ್ ರೆಡಿ ಮಾಡಿಕೊಡಿ, ಈ ಥರ ಸ್ಟೋರಿ ಇರಬೇಕು ಅಂದರೆ ವಿತಿನ್ ಲೈಕ್ ಟೆನ್ ಸೆಕೆಂಡ್ಸಲ್ಲಿ ನಿಮಗೊಂದು ತರ್ಟಿ ಸೆಕೆಂಡ್ಸು ಇಲ್ಲ ಟೆನ್ ಮಿನಿಟ್ಸ್ದು ವೀಡಿಯೋ ಮಾಡಿಕೊಡುತ್ತೆ. ಸೊ ಆ ಲೆವೆಲಿಗೆ ಅಡ್ ಇದು ಒಂದು ಎಕ್ಸಾಂಪಲ್ ಅಷ್ಟೇ. ಹಾಗೆ ಎಲ್ಲ ಫೀಲ್ಡಲ್ಲೂ ಕೂಡ ಎ ಐ ಡಿಸ್ರಪ್ಷನ್ ಅಂತ ಕರಿತೀವಿ. ಅಂದರೆ ಈಗ ಯಾವಾಗಲೂ ನಾವು ಏನು ಪ್ರಾಸೆಸ್ ಯೂಸ್ ಮಾಡ್ತಾ ಇದ್ದೀವೋ ಅದಕ್ಕಿಂತ ತುಂಬ ಒಳ್ಳೆಯದಾಗಿರೋ, ಇನ್ನೂ ಎನ್ಹ್ಯಾನ್ಸ್ ಆಗಿರೋದ ರೀತಿ ನಮ್ಗೆ ಅಡ್ವಾಂಟೇಜ್ ಕೊಡ್ತಾ ಹೋಗುತ್ತೆ ಅದು. ಸೊ ಎಲ್ಲ ಫೀಲ್ಡಲ್ಲೂ ಆಗ್ತಾಯಿದೆ. ಆಮೇಲೆ ಸುಮಾರು ಡೆಸ್ಕ್ ಜಾಬ್ಗಳೆಲ್ಲ ಎಲಿಮಿನೇಟ್ ಆಗಿ ಹೋಗುತ್ತೆ ಅನ್ನೋ ರೀತಿ ಒಂದು ರಿಸ್ಕ್ ಇದೆ. ಬಟ್ ಸೋಫಾರ್ ಆ ಥರದ್ದು ಆಗಲಿಲ್ಲ, ಆಗ್ತಾನೂ ಇಲ್ಲ. ಬಟ್ ನಿಮಗೆ ಒಂದಷ್ಟು ಜಾಬ್ಗಳು ಕಡಿಮೆ ಆಗ್ತಾ ಹೋಗುತ್ತೆ. ನಿಮಗೆ ಟೈಮ್ ಒನ್ ಅವರಲ್ಲಿ ಮಾಡೋದನ್ನು ಟೆನ್ ಮಿನಿಟ್ಸಲ್ಲಿ ಮಾಡ್ಬೋದು, ಒನ್ ಡೇನಲ್ಲಿ ಮಾಡೋದನ್ನು ಒನ್ ಅವರಲ್ಲಿ ಮಾಡ್ಬೋದು. ಆ ರೀತಿ ಕಂಪ್ಲೀಟ್ ಡಿಸ್ರಪ್ಷನ್ ಆಗ್ತಾಯಿದೆ. ಸೊ ಈವನ್ ಸ್ಮಾರ್ಟ್ಫೋನ್ಗಳಲ್ಲಿ ಕೂಡ ಬರ್ತಾಯಿದೆ. ಇವಾಗ ಎಷ್ಟೊಂದು ಜನ ಸೋಷಿಯಲ್ ಮೀಡಿಯಾದಲ್ಲಿ ಕಂಟೆಂಟ್ ಕ್ರಿಯೇಟ್ ಮಾಡ್ತಾರೆ. ಅವರೆಲ್ಲ ಮುಂಚೆ ಸ್ಟುಡಿಯೋ ಸೆಟಪ್ ಇಟ್ಕೋಬೇಕಿತ್ತು, ಇಲ್ಲ ಇದು ಮಾ ಇನ್ನೊಂದು ಅಡ್ವಾನ್ಸ್ ಕ್ಯಾಮ್ರಾ ಇಟ್ಕೋಬೇಕಾಗಿತ್ತು. ಇವಾಗ ಅದರಲ್ಲೂ ಕೂಡ ನೀವು ಅವ್ರು ಎ ಐ ಯೂಸ್ ಮಾಡಿಕೊಂಡು ಅವ್ರ ಪ್ರೊಡಕ್ಷನ್ ಕಾಸ್ಟ್ ಎಲ್ಲ ಕಡಿಮೆ ಆಗ್ತಾಯಿದೆ. ಹಾಗೆ ನಮ್ಮ ಫೀಲ್ಡಲ್ಲಿ ಡಾಕ್ಯುಮೆಂಟ್ ಪ್ರಾಸೆಸಿಂಗ್ ಎಲ್ಲ ತುಂಬ ಫಾಸ್ಟ್ ಆಗ್ತಾದೆ. ನಾನು ಆವಾಗ ಹೇಳಿದಾಗೆ ಒಂದು ಐವತ್ತು ಪೇಜ್ ಡಾಕ್ಯುಮೆಂಟ್ ಅದಕ್ಕೆ ಕೊಟ್ಟು ನನಗೆ ಇದನ್ನು ಆ್ಯಕ್ಚುಲಿ ನಂಗೆ ಕ್ವಿಕ್ ಸಮ್ರಿ ಕೊಡು, ನಂಗೆ ಅದನ್ನು ಅಷ್ಟೊಂದು ಟೈಮ್ ಇಲ್ಲ ಅದನ್ನ ಎಂಟೈರ್ ಡಾಕ್ಯುಮೆಂಟ್ ಓದೋಕ್ಕೆ ಅಂದರೆ, ಅದು ನಿಮ್ಗೊಂದು ನಿಮ್ಗೊಂದು ಪ್ಯಾರಾಗ್ರಾಫ್ ಬೇಕೋ ಇಲ್ಲ ಹತ್ತು ಪ್ಯಾರಾಗ್ರಾಫ್ ಬೇಕೋ ಅದು ಸಮರೈಸ್ ಮಾಡಿಕೊಡುತ್ತೆ. ಸೊ ಅದು ಅಂದರೆ ತುಂಬ ಫಾಸ್ಟಾಗಿ ಡೆವಲಪ್ ಆಗ್ತಾಯಿದೆ. ಯಾವ ಲೆವೆಲ್ಗೆ ಹೋಗುತ್ತೆ, ನೀವು ಸ್ಟಾರ್ಟಿಂಗಲ್ಲಿ ಹೇಳ್ದಂಗೆ ಇದಕ್ಕೆ ಆ್ಯಕ್ಚುಲಿ ಲಿಮಿಟೇ ಕಾಣಿಸ್ತಾ ಇಲ್ಲ, ಆ ಲೆವೆಲಿಗೆ ಡೆವಲಪ್ಮೆಂಟ್ ಆಗ್ತಾಯಿದೆ. ಸೊ ಅದರಿಂದ ಈವನ್ ಕೆಲವು ಜಾಬ್ಗಳು ಹೋಗುತ್ತೆ, ಅದರಿಂದ ಪ್ರೊಫೆಷ್ನಲ್ಗಳಿಗೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಸೊ ಎ ಐ ಬಗ್ಗೆ ತಿಳ್ಕೊಳ್ಳೋದು, ನೀವು ಎ ಐ ಕಲ್ತ್ಕೊಂಡು ಅದರಿಂದ ನಿಮ್ಮ ಜಾಬನ್ನು ಚೆನ್ನಾಗಿ ಮಾಡಿದರೆ ನಿಮ್ದು ಆ್ಯಕ್ಚುಲಿ ಪ್ರೊಫೆಷ್ನಲ್ಲಿ ಕೂಡ ನೀವು ನಿಮ್ಮದು ಗ್ರೋತ್ ಬರ್ತಾ ಹೋಗುತ್ತೆ ಪ್ರೊಫೆಷ್ನಲ್ಸಿಗೆ. ಹಾಗೂ ತುಂಬ ಸ್ಟಾರ್ಟಪ್ಗಳಿಗೂ ತುಂಬ ಅಪರ್ಚುನಿಟಿ ಕ್ರಿಯೇಟ್ ಆಗ್ತಾ ಇದೆ ಪ್ರತಿ ಫೀಲ್ಡಲ್ಲಿ. ಅಗ್ರಿಕಲ್ಚರ್ ಇರ್ಬೋದು, ಇಲ್ಲ ಅದು ಫಾರ್ಮಾಸ್ಯೂಟಿಕಲ್ ಇರ್ಬೋದು, ಇಲ್ಲ ಮ್ಯಾನುಫ್ಯಾಕ್ಚರಿಂಗ್, ಪ್ರತಿ ಇಂಡಸ್ಟ್ರಿನಲ್ಲೂ ಕೂಡ ಹೊಸ ಹೊಸ ಆಪರ್ಚುನಿಟೀಸ್ ಕ್ರಿಯೇಟ್ ಆಗ್ತಾ ಇದೆ ಈಗ ಸ್ವಂತ ಬಿಸ್ನೆಸ್ ಸ್ಟಾರ್ಟ್ ಮಾಡೋರಿಗೆಲ್ಲ, ಆಂಟ್ರಪ್ರನ್ಯೂರ್ಸ್ಗೆ. ಸೊ ಅದರಿಂದ ನಮಗೆ ಆ್ಯಸ್ ಅ ಕಂಟ್ರಿ ಭಾರತಕ್ಕೆ ಆ್ಯಕ್ಚುಲಿ ತುಂಬ ಅನುಕೂಲನೇ ಆಗ್ತಾ ಇದೆ. ಯಾಕೆಂದ್ರೆ ನಾವು ಆ್ಯಕ್ಚುಲಿ ಇಡೀ ಪ್ರಪಂಚಕ್ಕೆ ಬೇಕಾಗಿರೋ ಟೆಕ್ನಾಲಜಿ ಬಿಲ್ಡ್ ಮಾಡೋ ಕೆಪಾಸಿಟಿ ಇದೆ ನಮ್ಮ ಹತ್ರ, ಅಷ್ಟು ಟ್ಯಾಲೆಂಟು ಇದೆ, ಅಷ್ಟು ಜನ ಇದ್ದಾರೆ, ಆಮೇಲೆ ಆ ಸ್ಕಿಲ್ ಇದೆ.
ಹ್ಮ್ ಹ್ಮ್
ಸೊ ನಾವು ಅದನ್ನು ರೈಟ್ ಚಾನಲಲ್ಲಿ ನಾವು ಡೆವಲಪ್ ಮಾಡ್ತಾ ಹೋದರೆ ಅದರಿಂದ ನಮಗೆ ಆ್ಯಕ್ಚುಲಿ ತುಂಬಾ ಜಾಬ್ಸ್ ಕ್ರಿಯೇಟ್ ಮಾಡ್ತಾ ಹೋಗ್ಬೋದು. ಸೊ ಅದರಿಂದ ಎ ಐ ಅಂತ ಭಯಪಟ್ಟು ಕುತ್ಕೊಳ್ಳೋದಕ್ಕಿಂತ ಅದನ್ನು ಆ್ಯಕ್ಚುಲಿ ನಾವು ಅದನ್ನು ಎಂಬ್ರೇಸ್ ಮಾಡಿಕೊಂಡು ಅದನ್ನು ಒಂದು ನಿಮ್ಮ ಸ್ವಂತ ಬಿಸ್ನೆಸ್ ಆಗಿ, ಸ್ವಂತ ಸ್ಟಾರ್ಟಪ್ ಆಗಿ ಕನ್ವರ್ಟ್ ಮಾಡಲಿಕ್ಕೆ ತುಂಬ ಆಪರ್ಚುನಿಟೀಸ್ ಕ್ರಿಯೇಟ್ ಆಗ್ತಾಯಿದೆ.
ಓಕೆ
ಸೊ ನನಗೆ ಆ್ಯಕ್ಚುಲಿ ಇದು ಅಂದರೆ ಪಾಸಿಟಿವ್ ಸೈಡ್ ತುಂಬ ಜಾಸ್ತಿ ಕಾಣಿಸ್ತಾ ಇದೆ. ಒಂದು ಲೆವೆಲಿಗೆ ಡಿಸ್ರಪ್ಷನ್ ಆಗುತ್ತೆ, ನಿಮ್ಮದು ಲೈಫ್ ಸ್ಟೈಲು ಎಲ್ಲ ಕೆಲವರದ್ದು ಚೇಂಜ್ ಆಗುತ್ತೆ, ಕೆಲವರದ್ದು ಎನ್ಹ್ಯಾನ್ಸ್ ಆಗುತ್ತೆ. ಆದರೆ ಅದರಿಂದ ತುಂಬ ಅದು ನಿಮ್ಮದು ಕಂಟ್ರೀಸ್ ಎಕಾನಮಿನೇ, ನಮ್ಮದೇನು ಫೈವ್ ಟ್ರಿಲಿಯನ್ ಡಾಲರ್ ಕನಸಿದೆ, ಅದನ್ನು ಸ್ವಲ್ಪ ಬೇಗನೆ ಅಚೀವ್ ಮಾಡ್ಬೋದು ನಾವು.
ಎಸ್, ಸೊ ಫಿಯರ್ನ ಪಕ್ಕಕ್ಕಿಟ್ಟು ಸ್ಕಿಲ್ಸ್ನ ಡೆವಲಪ್ ಮಾಡ್ಕೋಬೇಕಾಗತ್ತೆ. ಓಕೆ ಸರ್, ಕೊನೆಯದಾಗಿ ಹೊಸದಾಗಿ ಶುರು ಮಾಡ್ತಾ ಇರುವಂತಹ ಕಂಪ್ನಿಗಳಿಗೆ ಏನು ಅಡ್ವೈಸ್ ಅಥವಾ ಸಜೆಷನ್ ಕೊಡ್ತೀರಿ? ಯಾಕಂದರೆ ನೀವೆಲ್ಲ ಶುರು ಮಾಡಿದಾಗ ಇನ್ಕ್ಯುಬೇಷನ್ ಇರಲಿಲ್ಲ, ಮತ್ತು ಫಂಡ್ಸ್ ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿತ್ತು. ಇವಾಗಿನವ್ರಿಗೆ ಏನು ಹೇಳ್ತೀರಾ?
ಸೊ ಫಸ್ಟು ನಾವು ಸ್ಟಾರ್ಟ್ ಮಾಡೋರಿಗೆ, ಸ್ಟಾರ್ಟಪ್ಸ್ಗೆ ಏನು ಹೇಳ್ತೀವಿ ಅಂದರೆ ಪ್ಲ್ಯಾನಿಂಗ್ ಇರಬೇಕು. ಅಂದರೆ ಪ್ಲ್ಯಾನಿಂಗ್ ಅಂದರೆ ನೆಕ್ಸ್ಟ್ ಫೈವ್ ಇಯರ್ಸ್ ನಾನು ಏನು ಮಾಡ್ತೀನಿ ಅಂತ. ಇಮಿಡಿಯೇಟ್ ಸ್ಟಾರ್ಟಪ್ಸು ಈಗ ಫೇಲ್ಯೂರ್ ಆಗ್ತಾ ಇರೋ ಸ್ಟಾರ್ಟಪ್ಸ್ ಏನಾಗ್ತಾ ಇದೆ ಅಂದರೆ they wanted to see money. ಅಂದರೆ ಅವ್ರಿಗೆ ಇಮಿಡಿಯೇಟ್ ಬಿಸ್ನೆಸ್ ಮಾಡಿದಾಗಲೇ ದುಡ್ಡು ನೋಡಬೇಕು.
ಹ್ಮ್ ಹ್ಮ್
ಸೊ ವೇ ದುಡ್ಡು ನೋಡೋದು ನೋಡೋ ಸ್ಟಾರ್ಟಪ್ಸ್ ಏನಾಗ್ತದೆ, ಅವರು ಕೊಲಾಪ್ಸ್ ಆಗ್ತಾರೆ ಬೇಗ. ಅಂದರೆ ಅವರ ಪ್ಲ್ಯಾನಿಂಗ್ ತುಂಬ ಡಿಲೇ ಇರ್ತದೆ, ಮನಿ ಮ್ಯಾಟ್ ಮನಿ ತುಂಬ ಫಸ್ಟಲ್ಲಿರ್ತದೆ. ನಾವು ಟೆಕ್ನಾಲಜಿ ಈಗ ಸರ್ ಹೇಳ್ದಂಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ಅಡ್ವಾಂಟೇಜ್ ಜಾಸ್ತಿ ಇದೆ. ನಿಮ್ಮ ಒಂದು ಕರೆಂಟ್ ಏನು ಪ್ರೊಫೈಲ್ ಇದೆ ಅದನ್ನು ನೀವು ಅಪ್ಸ್ಕಿಲ್ ಮಾಡ್ಕೋಬಹುದು. ಅಪ್ಸ್ಕಿಲ್ ಮಾಡಿದಾಗ ನಿಮಗೆ ಜಾಬ್ ಆಪರ್ಚುನಿಟೀಸು ತುಂಬ ಬರುತ್ತೆ.
ಹ್ಮ್ ಹ್ಮ್
You can ಪ್ರ ನೀವು ತುಂಬ ಜನಕ್ಕೆ ಜಾಬ್ ಕೊಡೋವಂಥ ಅವಕಾಶಗಳು ಇರ್ತವೆ. ಸ್ಟಾರ್ಟಪ್ಸು ಇವಾಗ ಮೇನ್ಲಿ ಫಂಡಿಂಗ್ ನೋಡ್ತಾರೆ. ಫಂಡಿಂಗ್ ಅಂದರೆ ಈಗ ತುಂಬ ವೆಂಚರ್ ಕ್ಯಾಪಿಟಲ್ ಕಂಪ್ನೀಸ್ ಇದೆ. ಅಂದರೆ ಅವ್ರ ವೆಂಚರ್ ಕ್ಯಾಪಿಟಲ್ಸ್ ಅಂದರೆ ನಿಮ್ಮ ಟೀಮ್ ನೋಡ್ತಾರೆ, ಟೀಮ್ ಏನಿದೆ, ನಿಮ್ಮ ಪ್ರಾಡಕ್ಟ್ ನಾಲೆಜ್ ಏನಿದೆ, ನಿಮ್ಮ ಪ್ರಾಡಕ್ಟ್ನ ಗ್ಲೋಬಲಲ್ಲಿ ಯಾವ ಥರ ಯುಟಿಲೈಸ್ ಮಾಡ್ಕೋಬೋದು, ಆ ಗ್ಲೋಬಲ್ ಯುಟಿಲೈಸಿಂದ ನಮ್ಮ ಇನ್ವೆಸ್ಟರ್ಸ್ಗೆ ಎಷ್ಟು ರೆವೆನ್ಯೂ ಜನ್ರೇಟ್ ಆಗುತ್ತೆ. ಈಗ ಭಾರತದಲ್ಲಿ ನಾವು ಇವಾಗ ಟಾಪ್ ತ್ರೀ, ನಾವು ಏನು ಮೊನ್ನೆಯಿಂದ ನಾವು ನೋಡಿದಾಗ ನಾವು ಟಾಪ್ ತ್ರೀ ಪೊಸಿಷನಲ್ಲಿ ಈಗ ಕುತ್ಕೊತಾ ಇದ್ದೀವಿ ಅಂದರೆ because of our technology.
S,
ಈಗ ಈ ಭಾರತದಲ್ಲಿ ಏನಾಗ್ತಾ ಇದೆ ಅಂದರೆ ನಮ್ಮಲ್ಲಿ ಕೃಷಿನೂ ಇದೆ, ಟೆಕ್ನಾಲಜಿ ಇದೆ, ಸಮೃದ್ಧಿಯಾದಂಥ ಒಂದು ದೇಶ ನಮ್ಮದು. ಎಲ್ಲದಕ್ಕೂ ಅವಕಾಶಗಳಿವೆ. ಈಗ ನೀವು ಯಾವುದೇ ಏರ್ಕ್ರಾಫ್ಟ್ ಆಗಿರ್ಬೋದು, ಟೆಕ್ನಾಲಜಿ ಆಗಿರ್ಬೋದು, ಯಾವುದೇ ಒಂದು ಸಾಫ್ಟ್ವೇರ್ ಡೆವಲಪ್ಮೆಂಟ್ ಆಗಿರ್ಬೋದು, ಇಲ್ಲಿಂದ ಹೋದವರೇ ಬೇರೆ ಕಂಟ್ರಿಯಲ್ಲಿ ಶೈನ್ ಆಗ್ತಾ ಇರೋದು.
ಅಬ್ಸಲ್ಯೂಟ್ಲಿ.
ಸೊ ಇಲ್ಲಿ ಇರೋ ಈಗಿರೋ ಸರ್ಕಾರ ಸ್ವಲ್ಪ ಟೆಕ್ನಾಲಜಿ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೇಲೆ ಸ್ವಲ್ಪ ಒತ್ತು ಜಾಸ್ತಿ ಕೊಟ್ಟರೆ ಬರೋ ಸ್ಟಾರ್ಟಪ್ಸ್ಗೆ ಅದರಲ್ಲಿ ಗೌರ್ಮೆಂಟ್ ಫಂಡಿಂಗ್ಸ್ ಎಲ್ಲ ತೊಗೊಂಡು ಅವರು ತುಂಬ ಪ್ಲ್ಯಾನ್ ಮಾಡಿಕೊಂಡ್ರೆ ಚೆನ್ನಾಗಿ ಬೆಳಿಬೋದು. ಮತ್ತು ಇನ್ನೊಂದು, ಸ್ಟಾರ್ಟಪ್ಸಲ್ಲಿ ಅವರು ಯಾವಾಗ ಮಾಡ್ತಾರೆ, ಅವ್ರದ್ದು ಪ್ಲ್ಯಾನಿಂಗು ಯಾವ ಥರ ಇರಬೇಕಂದ್ರೆ ಸಕ್ಸಸ್ ಸ್ಟೋರಿ ಬರೆಯುವಂಥ ಪ್ಲ್ಯಾನಿಂಗ್ ಮಾಡ್ಕೋಬೇಕು ಹೊರತು ಅವರು ಬೇಗ ಒಂದು ಕಂಪ್ನಿನ ಡೆವಲಪ್ ಮಾಡಿ ಬೇರೆಯವ್ರಿಗೆ ಹ್ಯಾಂಡ್ ಓವರ್ ಮಾಡೋ ಬದಲು ಅವರೇ ಸ್ಕಿಲ್ ಡೆವಲಪ್ ಮಾಡಿ ಅವರೇ ಸಾಫ್ಟ್ವೇರ್ಸ್ನ ಏನು ತಯಾರು ಮಾಡಿ ಈ ಭಾರತದಿಂದ ಬೇರೆ ದೇಶಕ್ಕೆ ಮಾರುವಂಥ ವ್ಯವಸ್ಥೆಗಳನ್ನು ಮಾಡ್ಕೋಬೋದು. ಇವಾಗ ಆಲ್ರೆಡಿ ನಮ್ಗೆ ನೋಡ್ತಾ ಇದ್ದರೆ ವೀಕ್ಲಿ ಈಗ ಒಂದು ವಾರದಲ್ಲಿ ಮುನ್ನೂರಿಂದ ಮುನ್ನೂರೈವತ್ತು ಸ್ಟಾರ್ಟಪ್ಸು ಬರೀ ಬೆಂಗಳೂರಲ್ಲಿ ಶುರು ಆಗ್ತಾಯಿದೆ. ಈಗ ಇವಾಗ ಕಾಲೇಜು ಇಂಜಿನಿಯರಿಂಗ್ ಮಾಡಿ ಬರ್ತಾರೆ. ಈಗ ತುಂಬ ಕಾಲೇಜಸಲ್ಲಿ ತುಂಬ ಕಾಲೇಜಸ್ ಏನಾಗ್ತಾಯಿದೆ ಅಂದರೆ ಪ್ರೊಡಕ್ಟಿವಿಟಿ ಆಫ್ ಸ್ಟೂಡೆಂಟ್ಸ್ನ ಕೊಡ್ತಾಯಿದ್ದಾರೆ. ಪ್ರಾಡಕ್ಟ್ಸು ಹೊರಗಡೆ ಬಂದಾಗ ಎವ್ರಿ ಎಲ್ಲರಿಗೂ ಕೆಲಸ ಸಿಗೋದು ತುಂಬ ಕಷ್ಟ ಇದೆ. ಯಾಕಂದರೆ ಇವಾಗ ಮಾರ್ಕೆಟಲ್ಲಿ ಎಷ್ಟು ಅವೈಲಬಿಲಿಟಿ ಇದೆ ಅಷ್ಟು ಜನಕ್ಕೆ ಮಾತ್ರ ಕೆಲಸ ಸಿಗುತ್ತೆ. ಮಿಕ್ಕಿದವರು ಬಿಸ್ನೆಸ್ ಅಂತ ಫೋಕಸ್ ಮಾಡಿದಾಗ ಆ ಫೋಕಸ್ ಆಫ್ ಬಿಸ್ನೆಸ್ಸು ಏನು ಮಾಡ್ತೀವಿ ಅನ್ನೋದು ಫಸ್ಟು ಪ್ಲ್ಯಾನಿಂಗ್ ಮಾಡ್ಕೋಬೇಕು.
ಹ್ಮ್ ಹ್ಮ್
ಫಂಡ್ಸ್ ಡೈವರ್ಟ್ ಮಾಡ್ದೇ ಫಂಡ್ಸ್ನ ಕಾಪಾಡಿಕೊಂಡು ಈ ಪ್ರಾಡಕ್ಟ್ನ ಡೆವಲಪ್ ಮಾಡ್ಕೊಂಡು ಮುಂದೆ ಹೋದರೆ ಎಲ್ಲ ಸ್ಟಾರ್ಟಪ್ಗೂ ಇಲ್ಲಿ ಅವಕಾಶ ಇದೆ. ಭಾರತ ತುಂಬ ಸಮೃದ್ಧಿಯಾದ ದೇಶ. ನಾವು ಎಲ್ಲ ಏನು ಪ್ರಾಡಕ್ಟ್ ಮಾಡಿದ್ರೂ ಪಬ್ಲಿಕ್ ಓರಿಯೆಂಟೆಡ್ ಪ್ರಾಡಕ್ಟ್ಸಿಗೆ ಯಾವತ್ತಿದ್ರೂ ಅವಕಾಶ ಇದ್ದೇ ಇದೆ. ಎಲ್ಲ ಸ್ಟಾರ್ಟಪ್ಪು ಕಾನ್ಸಂಟ್ರೇಷನ್ ಮಾಡಿಕೊಂಡು ಪ್ಲ್ಯಾನಿಂಗ್ ಮಾಡಿಕೊಂಡ್ರೆ ಸಕ್ಸಸ್ ಆಗಲಿ ಆಗ್ಬೋದು madam.
Okay, very well said. So ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತಾವಿಬ್ಬರು ತುಂಬಾ ಯೂಸ್ಫುಲ್ ಆಗಿರುವಂತಹ ಇನ್ಫಾರ್ಮೇಷನ್ನ ನಮಗೆ ಕೊಟ್ರಿ. ಹಾಗೆ ಒಂದು ಸಕ್ಸಸ್ಫುಲ್ ಕಂಪನಿಗಳನ್ನ ನೀವು ಬಿಲ್ಡ್ ಮಾಡಿದ್ದೀರಾ. ಇನ್ನು ನಿಮ್ಮ ಫ್ಯೂಚರ್ ವೆಂಚರ್ಸ್ಗೂ ಕೂಡ ಒಳ್ಳೇದಾಗಲಿ ಅಂತ ಆಲ್ the best ಹೇಳ್ತಾ thank you so much.
ನಮಸ್ತೆ.
ನಮಸ್ತೆ.
ನೋಡಿದ್ರಲ್ಲ, ತಂತ್ರಜ್ಞಾನ ನಮ್ಮನ್ನ ಆವರಿಸ್ಕೊಂಡಿದೆ. ನಾವು ತಂತ್ರಜ್ಞಾನವನ್ನ ಅವಲಂಬಿಸಿದೀವಿ, ಅಭಿವೃದ್ಧಿಯನ್ನು ಕಾಣ್ತಾ ಇದ್ದೀವಿ. ಎಲ್ಲ ಕಡೆ ಸಾಧಕ ಬಾಧಕಗಳು ಇದ್ದೇ ಇರುತ್ತೆ. ಆದ್ರೆ ಸದುಪಯೋಗ, ಸದುದ್ದೇಶ ಇದ್ರೆ ಇನ್ನಷ್ಟು ಮತ್ತಷ್ಟು ಸಂಶೋಧನೆಗೆ, ಅನ್ವೇಷಣೆಗೆ ನಾಂದಿಯಾಗುತ್ತೆ ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸ್ತಾ ಇದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.